ನನ್ನ ಹೆಸರು ರೇಖಾ. ಅದೊಂದು ದಿನ ಮುಂಜಾನೆ ನಾನು ನನ್ನ ಅತ್ತೆಯೊಂದಿಗೆ ಬೆಳಗಿನ ತಿಂಡಿಯನ್ನು ರೆಡಿ ಮಾಡೋದ್ರಲ್ಲಿ ಬ್ಯುಸಿಯಾಗಿದ್ದೆ. ತಿಂಡಿ ರೆಡಿ ಆದಮೇಲೆ ನಾವೆಲ್ಲ ಒಟ್ಟಿಗೆ ಟೇಬಲ್ ಹತ್ತಿರ ಕೂತು ತಿಂಡಿ ತಿನ್ನುತ್ತಿದ್ದೆವು. ನನ್ನ ಅತ್ತೆಯ ಚಿಕ್ಕ ತಮ್ಮ ಆರ್ಯ ನನ್ನ ಪಕ್ಕದಲ್ಲಿ ಕೂತಿದ್ದ. ಅವನ ದೃಷ್ಟಿ ನನ್ನ ಕಡೆ ಇತ್ತು. ಆ ನೋಟ ನನಗೆ ತುಂಬ ಖುಷಿ ಕೊಡ್ತಿತ್ತು. ಯಾಕಂದ್ರೆ ನಾನು ಅವನನ್ನು ಇಷ್ಟಪಡುತ್ತಿದ್ದೆ. ಆರ್ಯ ವಾರದಲ್ಲೊಮ್ಮೆ ತನ್ನ ಅಕ್ಕನ ಮನೆಗೆ ಬರುತ್ತಿದ್ದ. ಅವನು ಕೂಡ ನನ್ನನ್ನು ತುಂಬ ಇಷ್ಟಪಡುತ್ತಿದ್ದ. ನನ್ನ ವಯಸ್ಸು ಆಗ ಹದಿನೇಳು. ನಾನು ಚಿಕ್ಕ ವಯಸ್ಸಿನಲ್ಲಿಯೇ ಆರ್ಯನನ್ನು ನೋಡಿದ್ದೆ. ನೋಡು ನೋಡುತ್ತಾ ಪ್ರೀತಿಯಾಗಿತ್ತು. ಅವನು ಕೂಡ ಅದೇ ಭಾವನೆಯಲ್ಲಿ ನನ್ನನ್ನು ನೋಡುತ್ತಿದ್ದ. ಆದರೆ ನನಗೆ ಇವತ್ತಿನ ಸೂರ್ಯನ ಬೆಳಕು ನನ್ನ ಜೀವನದಲ್ಲಿ ಕತ್ತಲನ್ನು ತರುತ್ತೆ ಎಂಬ ಕಲ್ಪನೆ ಕೂಡ ನನಗಿರಲಿಲ್ಲ. ಅತ್ತೆಯ ತಮ್ಮ ಆರ್ಯ ಎರಡು ದಿನಗಳ ಹಿಂದೆ ಮನೆಗೆ ಬಂದಿದ್ದ. ಯಾವಾಗಲಾದರೂ ಬಂದರೆ ಒಂದು ದಿನ ನಿಂತು ಹೋಗುತ್ತಿದ್ದ. ಈ ಸಲ ಶನಿವಾರ ಬಂದು ಸೋಮವಾರ ಇಲ್ಲಿಂದಲೇ ಡ್ಯೂಟಿಗೆ ಹೊರಟಿದ್ದ. ಅತ್ತೆ ಜೊತೆ ಮನೆ ಕೆಲಸದಲ್ಲಿ ನಾನು ತುಂಬಾ ಬ್ಯುಸಿಯಾಗಿದ್ದೆ. ನನ್ನ ತಂದೆ ತಾಯಿ ಬಾಲ್ಯದಲ್ಲೇ ನನ್ನನ್ನು ಬಿಟ್ಟು ಹೋಗಿದ್ದರು. ನಾನು ಒಬ್ಬಳೇ ಮಗಳಾಗಿದ್ದು ಅಕ್ಕ, ತಮ್ಮ, ತಂಗಿ ಯಾರೂ ಇರಲಿಲ್ಲ. ತುಂಬ ವರ್ಷಗಳ ಹಿಂದೆ ಅವರು ನನ್ನನ್ನು ಬಿಟ್ಟು ಹೋಗಿದ್ದರು. ನನ್ನ ಅತ್ತೆ ನನ್ನನ್ನು ಮಗಳಾಗಿ ಸ್ವೀಕರಿಸದಿದ್ದರೂ ತಮ್ಮ ಕುಟುಂಬದ ಮರ್ಯಾದೆಗೋಸ್ಕರ ನನ್ನನ್ನು ಮನೆಯಲ್ಲಿ ಇರಿಸಿಕೊಂಡಿದ್ದರು. ನನ್ನಿಂದ ಅವರಿಗೆ ಯಾವ ತೊಂದರೆಯೂ ಇರಲಿಲ್ಲ. ಮನೆಯ ಎಲ್ಲ ಕೆಲಸದಲ್ಲೂ ನಾನು ಸಹಾಯ ಮಾಡುತ್ತಿದ್ದೆ. ಅದರಿಂದ ಅವರಿಗೂ ಸಂತೋಷವಾಗ್ತಿತ್ತು. ಹೀಗೆ ತಿಂಡಿಯಾದ ಮೇಲೆ ಆರ್ಯ ಮತ್ತು ಮಾವ ತಮ್ಮ ತಮ್ಮ ಕೆಲಸಕ್ಕೆ ಹೊರಟು ಬಿಟ್ರು. ನಾನು ಸ್ವಲ್ಪ ವಿಶ್ರಾಂತಿ ತೆಗೆದು ನನ್ನ ಮನೆ ಕೆಲಸದಲ್ಲಿ ಪುನಃ ತಲ್ಲೀನಳಾದೆ. ನನಗೆ ಕೆಲಸ ಮಾಡುತ್ತಾ ಸಮಯ ಹೋದದ್ದೇ ಗೊತ್ತಾಗಲಿಲ್ಲ. ಆಗ ಮಧ್ಯಾಹ್ನ ಎರಡು ಗಂಟೆ ಆಗಿತ್ತು. ಅತ್ತೆ ಕೋಣೆಯ ಒಳಗಡೆ ಹೋಗಿ ಮಲಗಿ ವಿಶ್ರಾಂತಿ ಪಡೆಯುತ್ತಿದ್ದರು. ನಾನು ಅಡುಗೆ ಮನೆಯಲ್ಲಿ ಕ್ಲೀನ್ ಮಾಡುತ್ತಾ ಉಳಿದು ಬಿಟ್ಟೆ. ಅಷ್ಟರಲ್ಲಿ ಯಾರೋ ಬಾಗಿಲನ್ನು ಬಡಿಯುವ ಶಬ್ದ ಕೇಳಿತು. ಬಾಗಿಲು ತೆರೆದು ನೋಡಿದಾಗ ಯಾರೋ ಉದ್ದವಾದ ಅಗಲವಾದ ಒಬ್ಬ ಗಂಡಸು ನಿಂತಿದ್ದರು. ಅವರ ನೋಟ ಒಂದು ವಿಚಿತ್ರವಾಗಿತ್ತು. ಅವರು ನನ್ನನ್ನು ದುರುಗುಟ್ಟಿ ನೋಡುತ್ತಿದ್ದರು. ಇವರು ಯಾಕಪ್ಪ ನನ್ನನ್ನು ಹೀಗೆ ನೋಡುತ್ತಿದ್ದಾರೆ? ಬಟ್ಟೆ ಏನಾದರೂ ಸರಿಯಾಗಿಲ್ವಾ ಎಂದು ನಾನು ನನ್ನ ಬಟ್ಟೆಯನ್ನೆಲ್ಲ ಸರಿ ಮಾಡಿ ಮುಖವನ್ನು ಶಾಲಲ್ಲಿ ಮುಚ್ಚಿದೆ. ನನಗೆ ಅವರನ್ನು ನೋಡಿದ ತಕ್ಷಣ ಭಯವಾಯಿತು. ನಾನು ನೋಡಲು ತುಂಬ ಸುಂದರವಾಗಿದ್ದೆ. ನನ್ನ ಸೌಂದರ್ಯ ನನ್ನ ಜೀವನದಲ್ಲಿ ತುಂಬ ಚಿಂತೆಯನ್ನು ಕೊಡ್ತಿತ್ತು. ನಾನೆಲ್ಲಿಗಾದರೂ ಹೋದಾಗಲೂ ನನ್ನ ಸೌಂದರ್ಯದಿಂದಲೇ ನನ್ನನ್ನು ಹುಡುಗರೆಲ್ಲ ದುರುಗುಟ್ಟಿ ನೋಡುತ್ತಿದ್ದರು. ಎಷ್ಟೋ ಸಲ ನನ್ನನ್ನು ಪ್ರೀತಿಸ್ತ್ಯಾ, ನಂಬರ್ ಕೊಡ್ಲಾ ಎಂದೆಲ್ಲ ಕೇಳ್ತಿದ್ರು. ಹಾಗಾಗಿ ನಾನು ಎಲ್ಲಿಗಾದರೂ ಹೊರಗಡೆ ಹೋಗುವಾಗ ಶಾಲನ್ನು ಮುಖಕ್ಕೆ ಕವರ್ ಮಾಡಿ ಹೋಗುತ್ತಿದ್ದೆ. ಈ ಗಂಡಸು ಬಂದಾಗ ನನ್ನ ಮುಖವನ್ನು ಮುಚ್ಚಲು ನಾನು ಪ್ರಯತ್ನಿಸಿ, ನೀವ್ಯಾರು, ಏನ್ ಬೇಕಾಗಿತ್ತು ಎಂದು ಕೇಳಿದೆ. ಅವರು ನನ್ನ ಅತ್ತೆಯನ್ನು ಕೇಳಿದ್ರು. ನಿಲ್ಲಿ ಒಂದು ನಿಮಿಷ, ನಾನು ಅತ್ತೆಯನ್ನು ಕರೆಯುತ್ತೇನೆ ಎಂದು ಬಾಗಿಲನ್ನು ಹಾಕಲು ನೋಡಿದಾಗ ಅವರು ಕೈಯನ್ನು ಅಡ್ಡವಾಗಿ ಇಟ್ಟರು. ನೀನೇನು ಭಯಪಡಬೇಕಾಗಿಲ್ಲ, ನಾನು ಇಲ್ಲೇ ಇರುತ್ತೇನೆ. ನಿನ್ನ ಅತ್ತೆಗೆ ನನ್ನ ಪರಿಚಯ ಇದೆ, ನೀನು ಹೋಗಿ ಅತ್ತೆಯನ್ನು ಕರೆದುಕೊಂಡು ಬಾ ಎಂದು ಹೇಳಿದರು. ನನಗೆ ಏನೋ ಅವರನ್ನು ನೋಡುವಾಗ ಒಂಥರ ಆಗ್ತಿತ್ತು. ನಾನು ಆ ವ್ಯಕ್ತಿಯನ್ನು ಇದೇ ಮೊದಲ ಸಲ ನೋಡಿದ್ದು. ಇದಕ್ಕಿಂತ ಮುಂಚೆ ನೋಡಿರಲಿಲ್ಲ. ಅವರ ಹತ್ತಿರದ ಸಂಬಂಧಿಕರನ್ನು ನಾನು ಹೆಚ್ಚಿನವರನ್ನು ನೋಡಿದ್ದೆ.
ಓಕೆ ಮಮ್ಮಿ. ಸರಿ, ಈಗ ಮಲ್ಕೋ.
ಇವರು ಪರಿಚಿತರಂತೆ ಕಾಣಲಿಲ್ಲ. ಬಾಗಿಲು ತೆರೆದೇ ಇರುವುದರಿಂದ ಅವರನ್ನು ಅಲ್ಲಿ ಬಿಟ್ಟು ಹೋಗಲು ನನಗೆ ಸ್ವಲ್ಪ ಭಯವಾಯಿತು. ಅವರು ಹಾಗೆ ಹೇಳುವಾಗ ಬಾಗಿಲು ಹಾಕಲು ಆಗುತ್ತಿರಲಿಲ್ಲ. ಬೇಗನೆ ಓಡಿಕೊಂಡು ಹೋಗಿ ಅತ್ತೆಯನ್ನು ಕರೆದೆ.
ಅತ್ತೆ ಅತ್ತೆ ಯಾರೋ ಬಂದಿದ್ದಾರೆ ನೋಡಿ, ಬಾಗಿಲ ಹತ್ತಿರ ನಿಂತಿದ್ದಾರೆ, ಅತ್ತೆ ಎದ್ದೇಳಿ ಎಂದು ಕೂಗಿದೆ. ನಾನು ಕೂಗಿದ್ದನ್ನು ಕೇಳಿ ಅತ್ತೆ ಒಮ್ಮೆಲೆ ಬೆಚ್ಚಿ ಎದ್ದರು. ಅತ್ತೆ ಆ ವ್ಯಕ್ತಿಯ ಆಗಮನವನ್ನು ತಿಳಿದು ಅವರ ಮುಖದ ಕಲೆ ಬದಲಾಗಿತ್ತು. ಅವರು ಅಲ್ಲೋಲ ಕಲ್ಲೋಲವಾದರು. ನನ್ನ ಮಾವ ಬೆಳಗ್ಗೆ ಎದ್ದು ತಿಂಡಿ ತಿಂದು ಕೆಲಸಕ್ಕೆ ಹೋಗುತ್ತಿದ್ದರು. ಬರುವಾಗ ರಾತ್ರಿ ಆಗ್ತಿತ್ತು. ಕಂಪನಿ ಮನೆಯಿಂದ ಸ್ವಲ್ಪ ದೂರ ಇರೋದ್ರಿಂದ ಬರುವಾಗ ತಡವಾಗ್ತಿತ್ತು. ಆದರೆ ಕೆಲಸಕ್ಕೆ ಹೋದ ನಂತರ ಅತ್ತೆಗೆ ನಾಲ್ಕೈದು ಸಲ ಫೋನ್ ಮಾಡಿ ಮಾತನಾಡುತ್ತಿದ್ದರು. ನನ್ನ ಬಗ್ಗೆ ವಿಚಾರಿಸುತ್ತಿದ್ದರು. ಅತ್ತೆ ಮಾವನಿಗೆ ಮಕ್ಕಳಿರಲಿಲ್ಲ. ಅವರು ನನ್ನನ್ನು ಮಗಳಂತೆ ನೋಡಿಕೊಳ್ಳುತ್ತಿದ್ದರು. ನಾನು ಅತ್ತೆ ಮಾವನಲ್ಲಿ ಎಲ್ಲ ವಿಷಯವನ್ನು ಹಂಚಿಕೊಳ್ಳುತ್ತಾ ಎಲ್ಲವನ್ನು ಹೇಳಿಕೊಳ್ಳುತ್ತಿದ್ದೆ. ಅವರು ನನ್ನನ್ನು ಚೆನ್ನಾಗಿ ನೋಡಿಕೊಳ್ತಿದ್ರು. ನನಗೆ ಏನು ಬೇಕೋ ಅದನ್ನೆಲ್ಲ ತಂದು ಕೊಡುತ್ತಿದ್ದರು. ಹಬ್ಬ ಹರಿದಿನಗಳಲ್ಲಿ ಬಟ್ಟೆ ಖರೀದಿಸುತ್ತಿದ್ದರು. ಹುಟ್ಟುಹಬ್ಬದ ದಿನ ಕೂಡ ನನಗೆ ಉಡುಗೊರೆಯನ್ನು ತೆಗೆದುಕೊಡುತ್ತಿದ್ದರು. ಹುಟ್ಟುಹಬ್ಬದ ದಿವಸ ನನಗೆ ಯಾವುದಾದ್ರೂ ಒಂದು ಚಿಕ್ಕ ಚಿನ್ನವನ್ನು ಖರೀದಿಸಿಡುತ್ತಿದ್ದರು. ಆದರೆ ಇದನ್ನು ಅತ್ತೆಯಿಂದ ಮಾತ್ರ ಸಹಿಸಲು ಆಗುತ್ತಿರಲಿಲ್ಲ. ಆಗ ಮಾವ ಹೇಳುತ್ತಿದ್ರು, ನಮ್ಮ ಮಗಳು ಬೆಳೆಯುತ್ತಾ ದೊಡ್ಡವಳಾಗುತ್ತಿದ್ದಾಳೆ, ಮದುವೆಗೆ ಚಿನ್ನ ಬೇಕಲ್ವಾ? ಈಗಲೇ ನಾವು ಚಿಕ್ಕ ಚಿಕ್ಕದಾಗಿ ಒಂದೊಂದು ತೆಗೆಯುತ್ತಾ ಇದ್ರೆ ಮದುವೆ ಸಮಯದಲ್ಲಿ ಸ್ವಲ್ಪ ಸಹಾಯವಾಗುತ್ತೆ ಎಂದು ಹೇಳುತ್ತಿದ್ದರು. ಅತ್ತೆಗೆ ಮುಂದೇನು ಮಾತನಾಡಲಾರದೆ ಸುಮ್ಮನಾಗುತ್ತಿದ್ದರು. ಮನೆಗೆ ಬಂದ ವ್ಯಕ್ತಿಯ ವಿಷಯವನ್ನು ಅತ್ತೆ ಗುಟ್ಟಾಗಿಟ್ಟರು. ನನಗೆ ಈ ವಿಷಯವನ್ನು ಮಾವನಲ್ಲಿ ಆರ್ಯನಲ್ಲಿ ಹೇಳಬೇಕು ಅಂತ ಅನ್ನಿಸ್ತಿತ್ತು. ಆದರೆ ಅತ್ತೆಯ ಬೆದರಿಕೆಗೆ ನಾನು ಸ್ವಲ್ಪ ಭಯಪಟ್ಟಿದ್ದೆ. ನಾನು ಹೇಳಿದ್ರೆ ಮತ್ತೆ ನನ್ನಲ್ಲಿ ಕೋಪ ಮಾಡಿಕೊಳ್ಳಬಹುದು ಎಂದು ನನಗೆ ಅನ್ನಿಸ್ತು. ಈ ವಿಷಯವನ್ನು ನಾನು ಅವರಲ್ಲಿ ಮುಚ್ಚಿಟ್ಟೆ. ಆದರೆ ಇವರು ಮಾವನಿಗೆ ಅಡಗಿಸಿ ಏನು ಮಾಡುತ್ತಿದ್ದಾರೆ? ನಾವು ತಪ್ಪು ಮಾಡುವಾಗ ಮಾತ್ರ ತಾನೇ ಮತ್ತೊಬ್ಬರಿಗೆ ಮುಚ್ಚಿಡುವುದು. ಒಳ್ಳೆಯ ಕೆಲಸ ಮಾಡಿದರೆ ಯಾರಾದರೂ ಮುಚ್ಚಿಡ್ತಾರಾ ಎಂದು ಯೋಚಿಸಿದೆ. ಅದಿರಲಿ, ಆ ವ್ಯಕ್ತಿ ಯಾರು ಎಂದು ನನ್ನಲ್ಲಾದರೂ ಹೇಳ್ಬೋದು ತಾನೆ? ಅವರ ವಿಷಯವನ್ನು ಯಾಕೆ ನನ್ನ ಜೊತೆ ಮಾತನಾಡಲಿಲ್ಲ? ಅಂತಹ ರಹಸ್ಯವಾದ ಕೆಲಸ ಏನಿತ್ತು? ಅತ್ತೆಗೂ ಅವರಿಗಿರುವ ಸಂಬಂಧವೇನು? ಯಾಕೆ ಹೀಗೆ ಮಾಡ್ತಿದ್ದಾರೆ? ನನ್ನಲ್ಲಿ ಯಾಕೆ ಮಾವನ ಹತ್ರ ಅಥವಾ ತಮ್ಮನಲ್ಲಿ ಹೇಳಬೇಡ ಅಂತ ಹೇಳಿದ್ದು? ಸತ್ಯ ಯಾವತ್ತಾದರೂ ಒಂದು ದಿನ ಹೊರಗಡೆ ಬಂದೇ ಬರುತ್ತೆ, ಆಗ ಎಲ್ಲರಿಗೂ ಗೊತ್ತಾಗುತ್ತೆ ಎಂದು ನಾನಂದುಕೊಂಡಿದ್ದೆ. ಆದರೆ ಮತ್ತೆ ಈ ರೀತಿ ಮಾಡುವುದು ನನಗೆ ಇಷ್ಟವಿರಲಿಲ್ಲ. ಆದರೆ ಅದನ್ನು ಹೇಳುವಾಗೇನೂ ಇರಲಿಲ್ಲ. ಒಂದು ದಿನ ರಾತ್ರಿ ಆರ್ಯ ನನ್ನ ರೂಮಿಗೆ ಬಂದ. ನಾನು ಆದಷ್ಟು ಬೇಗನೆ ಅಕ್ಕನಲ್ಲಿ ನಮ್ಮಿಬ್ಬರ ಮದುವೆ ವಿಷಯವನ್ನು ಮಾತನಾಡುತ್ತೇನೆ ಎಂದು ಹೇಳಿದ. ಆಗ ನಾನು ನಗುತ್ತಾ, ಏನಾರ್ಯ, ನನಗೀಗ ಹದಿನೇಳು ವರ್ಷ, ನಿನಗೆ ಇಪ್ಪತ್ತು ಮೂರು ವರ್ಷ, ಅದು ಅಲ್ಲದೆ ಒಂದು ಸರಿಯಾದ ಕೆಲಸ ಕೂಡ ಇಲ್ಲ. ಈಗಲೇ ನಮ್ಮನ್ನು ಮದುವೆಯಾಗಲು ಒಪ್ಪಿಕೊಳ್ಳುತ್ತಾರಾ? ಅದು ಅಲ್ಲದೆ ಅತ್ತೆ ತನ್ನ ತಮ್ಮನಿಗೆ ನನ್ನನ್ನು ಮದುವೆ ಮಾಡಲು ಒಪ್ಪುತ್ತಾರೆ ಎಂದು ಗೊತ್ತಿಲ್ಲ. ಆದರೆ ವಿಷಯ ಬೇರೆ ಇದೆ. ಅದಕ್ಕೋಸ್ಕರ ನಾನು ಆದಷ್ಟು ಬೇಗನೆ ನಿನ್ನನ್ನು ಮದುವೆ ಆಗಬೇಕು ಎಂದು ಅಂದುಕೊಂಡಿದ್ದೇನೆ ಎಂದು ಹೇಳಿದ ಆರ್ಯ. ನಾನು ಬೇರೆ ಕೆಲಸವನ್ನು ಹುಡುಕ್ತಿದ್ದೇನೆ ಮತ್ತು ನಿನಗೂ ಕೆಲಸವನ್ನು ನೋಡುತ್ತಿದ್ದೇನೆ ಎಂದು ಹೇಳಿದ. ತುಂಬ ಜವಾಬ್ದಾರಿಯನ್ನು ಎತ್ತಿ ನನ್ನನ್ನು ಮದುವೆ ಆಗಲು ತಯಾರಾಗಿದ್ದ. ನನಗೂ ಸಂತೋಷವಾಯಿತು. ಅಲ್ಲ ಆರ್ಯ, ನಿಮ್ಮ ಅಕ್ಕ ಅಂದರೆ ನನ್ನ ಅತ್ತೆ ನಮ್ಮಿಬ್ಬರ ಮದುವೆಯನ್ನು ಮಾಡಿಸಲು ಒಪ್ಪಿಕೊಳ್ಳುತ್ತಾರಾ? ನನಗೆ ಆ ಧೈರ್ಯ ಇಲ್ಲ ಎಂದು ನಾನು ಬೇಸರ ವ್ಯಕ್ತಪಡಿಸಿದೆ. ಆರ್ಯ ನನ್ನ ಕೈಯನ್ನು ಹಿಡಿದುಕೊಂಡು, ರೇಖಾ, ನೀನು ಭಯಪಡಬೇಕಾಗಿಲ್ಲ, ನಾನು ಒಪ್ಪಿಸಿಯೇ ಒಪ್ಪಿಸುತ್ತೇನೆ, ನನ್ನ ಮೇಲೆ ಭರವಸೆ ಇಡು ಎಂದು ನನ್ನ ಕೈಗೆ ಮುತ್ತನ್ನು ನೀಡಿದ. ನನಗೆ ಆರ್ಯನ ಮಾತನ್ನು ಕೇಳಿ ತುಂಬ ಸಂತೋಷವಾಯಿತು. ಅವನು ಗುಡ್ ನೈಟ್ ಹೇಳಿ ಅವನ ರೂಮ್ಗೆ ಹೋಗಿ ನಿದ್ದೆ ಮಾಡಿದ. ನನ್ನ ಮತ್ತು ಆರ್ಯನದ್ದು ಪ್ರೀತಿ ಬಾಲ್ಯದಲ್ಲೇ ಚಿಗುರಿತ್ತು. ಆದ್ದರಿಂದ ಅದು ಯಾವತ್ತೂ ಕೆಟ್ಟದಾದ ಪ್ರೀತಿಗೆ ತಿರುಗಲಿಲ್ಲ. ಹಿರಿಯರನ್ನು ಒಪ್ಪಿಸಿ ನಾವು ಅವರ ಆಶೀರ್ವಾದವನ್ನು ಪಡೆದು ಮದುವೆಯಾಗುತ್ತೇವೆ, ಒಳ್ಳೆಯ ಜೀವನವನ್ನು ನಡೆಸುತ್ತೇವೆ ಅನ್ನುವಂತಹ ಭಾವನೆ, ಆಸೆ ನಮ್ಮಲ್ಲಿತ್ತು. ಆರ್ಯ ಯಾವಾಗಲೂ ನನ್ನಲ್ಲಿ ಹೇಳುತ್ತಿದ್ದ, ನನಗೆ ನಿನ್ನ ಸ್ವಭಾವ ತುಂಬಾ ಇಷ್ಟ. ಅದೇ ರೀತಿ ಅತ್ತೆಗೂ ನನ್ನ ಸ್ವಭಾವದಲ್ಲಿ ಯಾವತ್ತೂ ಬೇಸರ ಉಂಟಾಗಿಲ್ಲ ಮತ್ತು ಆರ್ಯ ಮತ್ತು ನನ್ನ ಜೊತೆ ಯಾವ ಸಂಶಯನೂ ಬರಲಿಲ್ಲ. ಮತ್ತೆ ಮರುದಿನ ಪ್ರತಿನಿತ್ಯದ ಹಾಗೆ ಮಾವ ಮತ್ತು ಆರ್ಯ ಕೆಲಸಕ್ಕೆ ಹೊರಟರು. ನಾವು ಕೆಲಸದಲ್ಲಿ ಬ್ಯುಸಿಯಾಗಿದ್ದೆವು. ಆಗ ಸಮಯ ಹನ್ನೊಂದು ಗಂಟೆಯಾಗಿತ್ತು. ಅದೇ ವ್ಯಕ್ತಿ ಪುನಃ ಮನೆಗೆ ಬಂದಿದ್ದ. ಬಂದವನು ನೇರವಾಗಿ ಅತ್ತೆಯ ಹತ್ತಿರ ಹೋಗಿ ಕುಳಿತುಕೊಂಡ. ಅತ್ತೆ ಅಲ್ಲೇ ಸೋಫಾದಲ್ಲಿದ್ದರು. ಅತ್ತೆ ತನ್ನ ರೂಮಿಗೆ ಬರುವಂತೆ ಹೇಳಿ ಅವರನ್ನು ರೂಮಲ್ಲಿ ಕೂರಿಸಿ ಬಂದರು. ಬಂದು ನನ್ನಲ್ಲಿ ಎರಡು ಲೋಟ ಬಿಸಿ ಬಿಸಿಯಾದ ಕಾಫಿ ಮಾಡು ಎಂದು ಹೇಳಿ ಸ್ವಲ್ಪ ಹೊತ್ತಾದ ನಂತರ ಕಾಫಿಯನ್ನು ತೆಗೆದುಕೊಂಡು ಹೋಗಿ ಬಾಗಿಲಾಕಿದ್ರು. ಆದರೆ ಇಲ್ಲಿ ಏನು ನಡೆಯುತ್ತಿದೆ ಎಂದು ನನಗೆ ಅರ್ಥನೇ ಆಗುತ್ತಿರಲಿಲ್ಲ. ಆದರೆ ಅತ್ತೆ ಅಂದರೆ ನನ್ನ ಮಾವನ ಹೆಂಡತಿ ಯಾರೋ ಒಬ್ಬ ಅಪರಿಚಿತ ವ್ಯಕ್ತಿ ಬಂದು ತನ್ನ ಅತ್ತೆಯೊಂದಿಗೆ ಒಳಗಡೆ ರೂಮಲ್ಲಿ ಇರಬೇಕಾದ್ರೆ ಅವನಿಗೂ ಅತ್ತೆಗೂ ಯಾವುದೋ ಕೆಟ್ಟ ಸಂಬಂಧ ಇದೆ ಎಂದು ನನಗೆ ಚೆನ್ನಾಗಿ ಗೊತ್ತಾಗ್ತಿತ್ತು. ಯಾಕಂದ್ರೆ ನಾನು ಬುದ್ಧಿ ಇಲ್ಲದ ಸಣ್ಣ ಹುಡುಗಿ ಏನಲ್ಲ. ಆದರೆ ನನಗೆ ಅಲ್ಲಿ ಏನು ಮಾತನಾಡುವ ಹಾಗೆ ಇರಲಿಲ್ಲ. ನೀನು ಯಾವುದೇ ಕಾರಣಕ್ಕೂ ಹೊರಗಡೆ ಬರಬೇಡ ಅಂತ ಹೇಳಿದ್ದರು. ನಾನು ನನ್ನಷ್ಟಕ್ಕೆ ಅಡುಗೆ ಮನೆಯಲ್ಲಿ ಅವರ ಕೆಟ್ಟ ವರ್ತನೆಯ ಬಗ್ಗೆ ಯೋಚಿಸುತ್ತಾ ಕೆಲಸ ಮಾಡುತ್ತಿದ್ದೆ. ಸ್ವಲ್ಪ ಹೊತ್ತು ಮನೆಯಲ್ಲಿ ಮೌನ ಆವರಿಸಿದ್ದು ಗಡಿಯಾರದ ಟಿಕ್ ಟಿಕ್ ಶಬ್ದಗಳು ಕೂಡ ನನ್ನ ಕಿವಿಗೆ ಬೀಳುತ್ತಿತ್ತು. ಸ್ವಲ್ಪ ಹೊತ್ತಾದ ನಂತರ ಬಾಗಿಲು ತೆರೆದು ಹೊರಗಡೆ ಬಂದರು. ಅವರನ್ನು ನೋಡಿ ನಾನು ಬೆಚ್ಚಿ ಬೆರಗಾದೆ. ಏನಿದು, ಏನು ನಡೆಯುತ್ತಿದೆ? ಹೊರಗಡೆ ಬಂದವರು ಏನು ತಮ್ಮಲ್ಲಿ ನಡೆದಿಲ್ಲ, ಒಳ್ಳೆಯವರಾಗೆ ಏನೋ ಬೇರೆ ವಿಷಯ ಮಾತನಾಡುತ್ತಾ ತಾವು ನೀವು ಎಂದು ಗೌರವ ಕೊಟ್ಟು ಮಾತನಾಡುತ್ತಿದ್ದರು. ಇದು ನನ್ನ ಮುಂದೆ ನಾಟಕವಾಡುತ್ತಿದ್ದಾರೆ. ನಾನೇನು ಚಿಕ್ಕ ಹುಡುಗಿ ಎಂದು ಅಂದುಕೊಂಡಿದ್ದಾರಾ? ನಾನೇನು ಕುರುಡಿನಾ ಎಂದು ನಾನಂದುಕೊಂಡೆ. ಆಗ ಅತ್ತೆ, ರೇಖಾ, ಒಂದು ಲೋಟ ನೀರು ತೆಗೆದುಕೊಂಡು ಬಾ ಅಮ್ಮ ಎಂದು ಹೇಳಿದ್ರು. ನಾನು ತಗೊಂಡು ಹೋಗುತ್ತಿರುವಾಗ ಅರ್ಧದಿಂದ ಅತ್ತೆ ಬಂದು ತೆಗೆದು ಅವರಿಗೆ ಕೊಟ್ಟರು. ನನ್ನನ್ನು ನೋಡಿದ ಆ ವ್ಯಕ್ತಿ, ಇದು ನಿಮ್ಮ ಮಗಳ? ಹುಡುಗಿ ಬೆಳೆದು ದೊಡ್ಡವಳಾಗಿದ್ದಾಳೆ, ಇವಳಿಗೆ ಆದಷ್ಟು ಬೇಗ ಮದುವೆ ಮಾಡಿಸು. ಇವಳಿಗೆ ಹುಡುಗನನ್ನು ನೋಡಲು ತುಂಬಾ ಕಷ್ಟ ಇರ್ಲಿಕ್ಕಿಲ್ಲ, ಹುಡುಗಿ ಸುಂದರವಾಗಿದ್ದಾಳಲ್ವಾ ಎಂದು ಹೇಳಿದ್ರು. ಆದರೆ ನನಗೆ ಅವರ ಹೊಗಳಿಕೆಯ ಮಾತುಗಳು ಇಷ್ಟವಾಗುತ್ತಿರಲಿಲ್ಲ. ಏನೋ ಮೋಸ ಮಾಡಿದ್ದಾರೆ, ಕೆಟ್ಟ ಕೆಲಸ ಮಾಡಿದ್ದಾರೆ, ಈಗ ಒಳ್ಳೆಯವರಂತೆ ಮಾತನಾಡುತ್ತಿದ್ದಾರೆ, ಎಲ್ಲವನ್ನು ಎಲ್ಲರಿಗೆ ಹೇಳಬೇಕು ಎಂದೆನಿಸಿತು. ನಾನೇನೂ ಮಾತನಾಡದೆ ನೇರವಾಗಿ ಒಳಗಡೆ ಬಂದೆ. ಅಲ್ಲಿ ಅತ್ತೆ, ಹೌದು, ನನ್ನ ಮಗಳು ದೊಡ್ಡವಳಾಗಿದ್ದಾಳೆ, ಎಲ್ಲಾದರೂ ಒಂದು ಹುಡುಗ ಇದ್ರೆ ಹೇಳಿ, ಅವಳಿಗೆ ಮದುವೆ ಮಾಡಿಸಬೇಕು ಅಂತ ಹೇಳಿದ್ರು. ಅವರು ನನಗೆ ಕೇಳಿಸುವ ಹಾಗೆ ಹೇಳುತ್ತಿದ್ದರು. ನನಗೆ ಚೆನ್ನಾಗಿ ಅರ್ಥ ಆಗುತ್ತಿತ್ತು. ಇದು ಸುಮ್ಮನೆ ನನಗೆ ಖುಷಿಪಡಿಸಲು, ನನ್ನನ್ನು ಮೆಚ್ಚಿಸಲು ಮಾತನಾಡುತ್ತಿದ್ದಾರೆ. ಇವರೇನೋ ತಪ್ಪು ಮಾಡಿದ್ದಾರೆ ಅಂತ ನನಗೆ ಅರ್ಥವಾಗಿರಬಹುದು. ನಮ್ಮ ವಿಷಯ ಯಾರಲ್ಲಿಯೂ ಹೇಳದಿರಲಿ ಅಂತ ನನ್ನನ್ನು ಈ ರೀತಿ ಮದುವೆ ಮಾತುಗಳಿಂದ ತಪ್ಪಿಸುತ್ತಿದ್ದಾರೆ. ಆದರೆ ಅವರ ಬೆಣ್ಣೆಯ ಮಾತಿಗೆ ಕರಗುವವಳು ನಾನಾಗಿರ್ಲಿಲ್ಲ.
ಅತ್ತೆಗೆ ಆ ವ್ಯಕ್ತಿಯ ಜೊತೆ ಕೆಟ್ಟ ಸಂಬಂಧ ಇದೆ, ಯಾಕೆ ಮಾವನಿಗೆ ಈ ರೀತಿ ಮೋಸ ಮಾಡ್ತಿದ್ದಾರೆ? ಆ ವ್ಯಕ್ತಿ ಹೊರಟು ಹೋದ್ರು. ಮತ್ತೆ ಅತ್ತೆ ನನ್ನ ಹತ್ತಿರ ಬಂದು ನನ್ನಲ್ಲಿ ನಯವಾಗಿ ಮಾತನಾಡಿ, ಇಲ್ಲಿ ಈಗ ಬಂದಿರುವ ವ್ಯಕ್ತಿಯ ಬಗ್ಗೆ ನೀನು ಮಾವನಲ್ಲಿ ಅಥವಾ ಆರ್ಯನಲ್ಲಿ ಹೇಳಬಾರ್ದು. ಅದಲ್ಲದೆ ಆ ಬಂದ ವ್ಯಕ್ತಿ ಬೇರೆ ಯಾರೂ ಅಲ್ಲ, ನನ್ನ ದೂರದ ಸಂಬಂಧಿ. ನಾವೊಂದು ವ್ಯವಹಾರದ ವಿಷಯವನ್ನು ಮಾತನಾಡುತ್ತಿದ್ದೇವೆ. ಸಮಯ ಬಂದಾಗ ಎಲ್ಲ ಮಾವನ ಹತ್ರ ನಾನೇ ಹೇಳುತ್ತೇನೆ, ನೀನೇನು ಹೇಳಬೇಡ ಎಂದು ನನ್ನನ್ನು ಒಪ್ಪಿಸಿದ್ರು. ಆದರೆ ಅತ್ತೆ ಎಂದು ನಾನು ಹೇಳಿದೆ. ಆಗ ಹೇಳಬೇಡ ಅಂತ ಹೇಳಿದ್ದೇನಲ್ವಾ, ಮತ್ತೇನು ಮಾತನಾಡಬೇಡ ಎಂದು ಹೇಳಿ ಒಳಗಡೆ ಹೋಗಿ ಮಲಗಿದ್ರು. ಮತ್ತೆ ನನಗೆ ಏನು ಮಾತನಾಡಲು ಸಾಧ್ಯವಿರಲಿಲ್ಲ. ಆ ವ್ಯಕ್ತಿ ಮನೆಯಿಂದ ಹೊರಡುವಾಗ ಅನಿರೀಕ್ಷಿತವಾಗಿ ಆರ್ಯ ತನ್ನ ಆರೋಗ್ಯ ಸರಿಯಿಲ್ಲ ಎಂದು ಆಫೀಸ್ನಿಂದ ನನ್ನ ಅಕ್ಕನ ಮನೆಗೆ, ಅಂದ್ರೆ ನಮ್ಮ ಮನೆಗೆ ಬಂದರು. ಆ ವ್ಯಕ್ತಿ ಹೊರಗಡೆ ಹೋಗುತ್ತಿರುವುದನ್ನು ಅವರು ನೋಡಿ ಆರ್ಯ ನನ್ನಲ್ಲಿ ಬಂದು ಕೇಳಿದ್ರು, ಅದು ಯಾರು? ಆಗ ನಾನು ಯಾರೂ ಗೊತ್ತಿಲ್ಲ ಎಂದು ತಲೆ ಅಲ್ಲಾಡಿಸಿದೆ. ಆದರೆ ನಮ್ಮ ಮನೆಗೆ ಬರುತ್ತಿದ್ದಾರೆ ಎಂದು ಹೇಳಿದೆ. ನನ್ನ ಮಾತಿನಲ್ಲಿ ಅವನಿಗೆ ಏನೋ ಸಂಶಯ ಬಂತು. ನೇರವಾಗಿ ತನ್ನ ಅಕ್ಕನ ಕೋಣೆಗೆ ಹೋದ. ತಕ್ಷಣ ಅಲ್ಲಿ ಅಕ್ಕ ತಮ್ಮನಿಗೆ ಜೋರ್ ಜೋರಾಗಿ ಜಗಳವಾಗುತ್ತಿತ್ತು. ಇಬ್ಬರು ಮಾತಿನ ಮೇಲೆ ಮಾತು ಬೆಳೆಸುತ್ತಿದ್ದರು. ನಾನು ಕೇಳಿಸುತ್ತಿರುವಾಗ ಆರ್ಯ, ನೀನು ಈ ರೀತಿ ಕೆಲಸವನ್ನು ಮಾಡಿದ್ದ ಎಂದೆಲ್ಲ ಹೇಳುತ್ತಿದ್ರು. ಹೀಗೆ ತುಂಬಾ ಹೊತ್ತು ಜಗಳವಾಡಿ ನಂತರ ಆರ್ಯ ಹೊರಗಡೆ ಬಂದ. ಬರುವಾಗ ಕೋಪದಲ್ಲಿ ಮುಖ ಕೆಂಪಾಗಿತ್ತು. ನೇರವಾಗಿ ಅಲ್ಲಿಂದ ಕೋಣೆಗೆ ಹೋಗಿ ಕುಳಿತುಕೊಂಡ. ನಾನು ರಾತ್ರಿ ಅತ್ತೆಯನ್ನು ಊಟ ಮಾಡಲು ಕರೆದೆ. ಆದರೆ ಅತ್ತೆ ರೂಮೊಳಗಡೆಯಿಂದ ಬರಲೇ ಇಲ್ಲ. ನನಗೆ ಬೇಡ, ನೀನು ಊಟ ಮಾಡಿ ಮಲಗು ಅಂತ ಹೇಳಿದ್ರು. ಅತ್ತೆ ನನ್ನ ಜೊತೆ ವರ್ತಿಸಿದ ರೀತಿ ವಿಚಿತ್ರವಾಗಿತ್ತು. ಇದರಿಂದ ನಾನು ತುಂಬಾ ಬೇಸರಗೊಂಡೆ. ನನಗೆ ಅಮ್ಮ ಇರಲಿಲ್ಲ. ನಾನು ಅತ್ತೆಯನ್ನು ಅಮ್ಮನಾಗಿ ಕಾಣ್ತಿದ್ದೆ. ಅತ್ತೆ ನನ್ನಲ್ಲಿ ಕೋಪದಿಂದ ಮಾತನಾಡಿದಾಗ ನನಗೆ ಸಹಿಸಲು ಸಾಧ್ಯವಾಗುತ್ತಿರಲಿಲ್ಲ. ಆಗ ನಾನು ಅತ್ತೆ ಹತ್ರ ಕೇಳಿಯೇ ಬಿಟ್ಟೆ, ಅತ್ತೆ ಏನಾಯ್ತು, ಯಾಕೆ ನೀವು ಅಳ್ತಿದ್ದೀರಾ? ಎಲ್ಲವೂ ನಿನ್ನಿಂದಾದದ್ದು. ನೀನು ಹೆಚ್ಚೇನು ನನ್ನಲ್ಲಿ ಮುಗ್ಧಳಾಗಿ ಮಾತನಾಡಲು ಬರಬೇಡ. ನಿನ್ನ ಮುಗ್ಧತೆ ಒಳಗಡೆ ಎಷ್ಟು ಕಿಲಾಡಿತನ ಇದೆ ಅಂತ ನನಗೆ ಚೆನ್ನಾಗಿ ಗೊತ್ತು. ಎಲ್ಲ ನಿನ್ನಿಂದಲೇ ಆದದ್ದು. ಇದು ನಿನ್ನದೇ ಕೆಲಸ. ನನ್ನಲ್ಲಿ ಮಾತನಾಡಬೇಡ, ಎಲ್ಲಿಗಾದ್ರೂ ಹೋಗಿ ಸತ್ತು ಬಿಡು, ನಡಿ ಇಲ್ಲಿಂದ ಎಂದು ಕೂಗಾಡಿದ್ರು. ನಾನು ಅಳುತ್ತಾ ಹೊರಗಡೆ ಬಂದೆ. ನಾನು ಅಡುಗೆ ಮನೆಯಲ್ಲಿ ಬಂದು ಬಿಕ್ಕಿ ಬಿಕ್ಕಿ ಅಳುತ್ತಾ ನನ್ನ ಅಪ್ಪ ಅಮ್ಮನನ್ನು ನೆನೆಸಿ ಅಳುತ್ತಿದ್ದೆ. ಆರ್ಯ ತನ್ನ ಅಕ್ಕನ ಹತ್ತಿರ ಹೋಗಿ ತನ್ನ ಅಕ್ಕನಲ್ಲಿ ಏನು ಕೇಳಿರಬಹುದು ಎಂದು ಯೋಚಿಸಿದೆ. ನನಗೆ ಅವನಲ್ಲಿ ಹೋಗಿ ಕೇಳಬೇಕು, ನನ್ನ ದುಃಖವನ್ನು ಹೇಳಿಕೊಳ್ಬೇಕು ಅಂತ ಆಗ್ತಿತ್ತು. ಆದರೆ ಅವನು ಕೋಣೆಯಲ್ಲಿ ಬಾಗಿಲು ಹಾಕಿ ಕುಳಿತುಕೊಂಡಿದ್ದ. ನಾನು ಏನೂ ಮಾಡಲಾರದೆ ಬೆಡ್ರೂಮಿಗೆ ಹೋಗಿ ಮಲಗಿಕೊಂಡೆ. ನಮ್ಮ ಮನೆ ಚಿಕ್ಕದಾಗಿತ್ತು. ಎರಡೇ ಬೆಡ್ರೂಮ್ ಇದ್ದದ್ದು. ಒಂದು ಸ್ಟೋರ್ ರೂಮ್ ಎಂದು ಕಟ್ಟಿದ್ದು ಹಾಗೇನೆ ಖಾಲಿ ಇತ್ತು. ಅದರಲ್ಲಿ ಆರ್ಯ ಬಂದು ಮಲಗುತ್ತಿದ್ದ. ನಾನು ಬೆಳಗಾಗಲು ಕಾಯುತ್ತಿದ್ದೆ. ಒಂದು ನಾನು ಅತ್ತೆಯಲ್ಲಿ ಏನು ವಿಷಯ ಅಂತ ಕೇಳಬೇಕು, ಇಲ್ಲದಿದ್ರೆ ಆರ್ಯನಲ್ಲಿ ಕೇಳಬೇಕು. ಆದರೆ ಬೆಳಗ್ಗೆದ್ದು ನೋಡುವಾಗ ಅಲ್ಲಿ ಬೇರೆನೆ ನಡೆದಿತ್ತು. ಆರ್ಯ ಅದಾಗಲೇ ಹೊರಟು ಹೋಗಿದ್ದ. ಅತ್ತೆ ಮಾತ್ರ ಅಡುಗೆ ಮನೆಯಲ್ಲಿ ತುಂಬಾ ದುಃಖದಿಂದ ಕೋಪದಲ್ಲಿ ಕೆಲಸ ಮಾಡುತ್ತಿದ್ದರು. ನನ್ನಲ್ಲಿ ಏನೂ ಮಾತನಾಡುತ್ತಿರಲಿಲ್ಲ. ಆದರೆ ಏನಾಯಿತು ಎಂದು ಕೇಳಲು ನನಗೆ ಧೈರ್ಯ ಬರಲಿಲ್ಲ. ನಾನು ಬೆಳಗ್ಗೆದ್ದಾಗ ಮೊದಲ ಕೆಲಸ ದೇವರಿಗೆ ದೀಪ ಹಚ್ಚಿ ಪೂಜೆ ಮಾಡುವುದು, ನಂತರ ಪಾತ್ರೆ ತೊಳೆದು ತಿಂಡಿ ರೆಡಿ ಮಾಡುವುದು, ತಿಂಡಿ ತಿಂದಾದ ಮೇಲೆ ಗುಡಿಸಿ ಮನೆ ಸ್ವಚ್ಛವಾಗಿಡುವುದು.
ಪಾಪ ಮಾವ ರಾತ್ರಿ ಡ್ಯೂಟಿ ಮುಗಿಸಿ ಬರುವಾಗ ಯಾವತ್ತಿಗಿಂತ ಸ್ವಲ್ಪ ತಡವಾಗಿತ್ತು. ಎಲ್ಲರೂ ಮಲಗಿಬಿಟ್ಟಿದ್ದೆವು. ಆದರೆ ನಾನೇನೂ ಹೇಳಲಿಲ್ಲ. ಮಾವನಿಗೆ ಏನೂ ಗೊತ್ತಾಗ್ಲಿಲ್ಲ. ಮಾವ ಬಂದ ತಕ್ಷಣ ನಾನು ಊಟವನ್ನು ಬಡಿಸಿದೆ. ಮಾವ ಊಟ ಮಾಡಿ ಮಲಗಿದ್ರು. ಬೆಳಗ್ಗೆದ್ದು ಸ್ನಾನ ಮಾಡಿ ದೇವರಿಗೆ ನಮಸ್ಕರಿಸಿ ತಿಂಡಿ ತಿಂದು ಡ್ಯೂಟಿಗೆ ಹೋಗಿದ್ದಾರೆ. ಅವರಿಗೆ ಮನೆಯಲ್ಲಿ ನಡೆದ ಯಾವ ಸತ್ಯ ಸಂಗತಿ ಗೊತ್ತಿರಲಿಲ್ಲ. ಅವರು ತಾನು ತನ್ನ ಕುಟುಂಬ ಎಂದು ಬಿಡುವಿಲ್ಲದೆ ದುಡಿದು ಸಂಪಾದನೆ ಮಾಡಿ ಮನೆಗೆ ಬರುತ್ತಾರೆ. ತನ್ನ ಹೆಂಡತಿಯಲ್ಲಿ ಅಥವಾ ನನ್ನಲ್ಲಾಗ್ಲಿ ತುಂಬಾ ನಂಬಿಕೆ ವಿಶ್ವಾಸವನ್ನು ಇಟ್ಟಿದ್ದರು. ನನಗೆ ಪಾಪ ಅಷ್ಟು ನಂಬಿಕೆ ಇಟ್ಟವರಿಗೆ ಈ ರೀತಿ ಮೋಸ ಮಾಡುವುದು ತಪ್ಪಲ್ವಾ, ದೇವರು ಮೆಚ್ಚಬಹುದಾ ಅಂತ ಅನ್ನಿಸ್ತಿತ್ತು. ನಾನು ಮನೆಯ ಕೆಲಸವನ್ನೆಲ್ಲ ಮಾಡಿ ಮುಗಿಸಿ ಮಧ್ಯಾಹ್ನದ ಅಡುಗೆಯನ್ನು ಮಾಡಿ ಊಟ ಆದ ನಂತರ ವಿಶ್ರಾಂತಿ ಪಡೆಯುತ್ತಿದ್ದೆ. ಆಗ ಅತ್ತೆ ನನ್ನಲ್ಲಿ ಹೇಳಿದ್ರು, ರೇಖಾ ಬೇಗ ಹೊರಡು, ನಾವು ಮಾರುಕಟ್ಟೆಗೆ ಹೋಗಿ ಸ್ವಲ್ಪ ಸಾಮಗ್ರಿಗಳು ತರಲಿಕ್ಕಿದೆ, ಒಟ್ಟಿಗೆ ಹೋಗಿ ಬರೋಣ ಎಂದು ಹೇಳಿದಾಗ ನಾನು ಸರಿ ಎಂದು ಬೇರೆ ಬಟ್ಟೆ ಹಾಕಿಕೊಂಡು ಆಟೋದಲ್ಲಿ ಅತ್ತೆ ಜೊತೆ ಹೋದೆ. ಆದರೆ ಎಲ್ಲಿಗೆಂದು ಗೊತ್ತಿರಲಿಲ್ಲ. ಆಟೋ ಮಾರುಕಟ್ಟೆ ಬಳಿ ಚಲಿಸ್ತಿತ್ತು. ಆದರೆ ಅತ್ತೆ ನನ್ನಲ್ಲಿ ಬೇರೆ ಯಾವುದೇ ಒಂದು ಮಾತನ್ನು ಕೂಡ ಆಡುತ್ತಿರಲಿಲ್ಲ. ಮೌನಿಯಾಗಿ ಹೊರಗಡೆ ನೋಡುತ್ತಿದ್ದರು. ನಾನು ಏನು ಕೇಳಲು ಹೋಗಲಿಲ್ಲ. ಕೋಪ ತಣ್ಣಗಾದ ನಂತರ ಅತ್ತೆ ಮಾತನಾಡಬಹುದು ಅಂತ ಅಂದುಕೊಂಡಿದ್ದೆ. ನಾವು ಮಾರುಕಟ್ಟೆಯನ್ನು ದಾಟಿ ಮುಂದಕ್ಕೆ ಹೋದೆವು. ಆಗ ನಾನು ಅತ್ತೆಯಲ್ಲಿ ಕೇಳಿದೆ, ಏನತ್ತೆ, ನಾವು ಮಾರುಕಟ್ಟೆಗೆ ಬಂದಿದ್ದೇವಲ್ಲ, ಮತ್ತೆ ಎಲ್ಲಿಗೆ ಹೋಗೋದು? ನಮಗೆ ಬೇರೆ ಕೆಲವು ವಸ್ತುಗಳನ್ನು ಖರೀದಿಸಲಿಕ್ಕಿದೆ, ಅದಕ್ಕಾಗಿ ಮತ್ತೊಂದು ಮಾರುಕಟ್ಟೆಗೆ ಹೋಗೋಣ ಎಂದು ಹೇಳಿದರು. ನಾನು ಆಗಿರಬಹುದು ಎಂದು ಅಂದುಕೊಂಡೆ. ಹೀಗೆ ಆಟೋ ರಿಕ್ಷಾ ಮುಂದಕ್ಕೆ ಹೋಗ್ತಿತ್ತು. ಒಂದು ಕಡೆ ರಸ್ತೆ ಬದಿಯಲ್ಲಿ ನಿಲ್ಲಿಸಲು ಅತ್ತೆ ಆಟೋ ಚಾಲಕನಿಗೆ ಹೇಳಿ ಹಣವನ್ನು ನೀಡಿದ್ರು. ಏನೂ ಮಾತನಾಡುತ್ತಿರಲಿಲ್ಲ. ನೇರವಾಗಿ ಇನ್ನೊಂದು ಸಣ್ಣ ರಸ್ತೆಯಲ್ಲಿ ನಡೆದುಕೊಂಡು ಹೋದರು. ಆಗ ನಾನು ಅವರನ್ನು ಏನು ಎಂದು ಗೊತ್ತಾಗದೆ ಹಿಂಬಾಲಿಸಿದೆ. ಅದೊಂದು ಗಲ್ಲಿಯಾಗಿತ್ತು. ಅಲ್ಲಲ್ಲಿ ಮನೆಗಳು ಇತ್ತು. ಹೀಗೆ ಮುಂದಕ್ಕೆ ಹೋಗುತ್ತಾ ಹೋಗುತ್ತಾ ಒಂದು ಕಡೆ ಒಂದು ಕಾಲುವೆಯಾಗಿ ಇರುವಂಥ ದಾರಿಯಲ್ಲಿ ನಡೆದೆವು. ಆಗ ಒಂದು ಮನೆ ಕಂಡಿತು. ಅದರ ಒಳಗೆ ಹೋದೆವು. ಆಗ ಅಲ್ಲಿದ್ದ ಒಬ್ಬರು ಹೆಂಗಸು ನನ್ನ ಅತ್ತೆ ಜೊತೆ ಬನ್ನಿ ಎಂದು ಒಳಗಡೆ ಕರೆದುಕೊಂಡು ಹೋದರು. ನಾನು ಹೊರಗೆ ಕೂತಿದ್ದೆ. ಆದರೆ ನನಗೆ ಏನೂ ಅರ್ಥ ಆಗ್ತಾ ಇರಲಿಲ್ಲ. ಅವರು ತುಂಬಾ ಹೊತ್ತು ಮಾತುಕತೆ ನಡೆಸಿ ಕೊನೆಗೆ ನೀನಿಲ್ಲಿರು, ನಾನು ಬಂದೆ ಎಂದು ಹೋದರು. ಮತ್ತೆ ಬರುತ್ತೇನೆಂದು ಅತ್ತೆ ಹೇಳಿ ಹೋದರು. ನಾನು ನಿಮ್ಮ ಜೊತೆ ಬರುತ್ತೇನೆ, ಇಲ್ಲಿ ನನ್ನನ್ನು ಬಿಟ್ಟು ಹೋಗಬೇಡಿ ಎಂದು ನಾನು ಹೇಳಿದೆ. ಇಲ್ಲ ಇಲ್ಲ, ನಾನು ಈಗ ಬಂದೆ, ನೀನು ಇಲ್ಲೇ ಇರು. ಇಲ್ಲಿರೋದು ಬೇರೆ ಯಾರೂ ಅಲ್ಲ, ನನ್ನ ಗೆಳತಿ. ನನಗೆ ಬೇರೆ ಕೆಲಸ ಅರ್ಜೆಂಟಾಗಿ ಹೋಗಬೇಕಾಗಿದೆ, ಮತ್ತೆ ಬಂದೆ ಎಂದು ಹೊರಟೆ ಬಿಟ್ರು. ಅಲ್ಲಿ ತುಂಬ ಹುಡುಗಿಯರು ಅಂದರೆ ಯುವತಿಯರು ಚಿಕ್ಕದಾದ ಬಟ್ಟೆಯನ್ನು ಹಾಕಿ ಮುಖ ತುಂಬ ಮೇಕಪ್ ಮಾಡಿ ಏನೋ ಒಂದು ವೇಷ ಹಾಕಿದ ಥರ ಕಾಣ್ತಿದ್ರು. ಅವರನ್ನು ನೋಡುವಾಗಲೇ ನನಗೆ ಅರ್ಥ ಆಯಿತು, ಇಲ್ಲಿ ಹುಡುಗಿಯರ ದಂಧೆ ನಡೆಯುತ್ತಿದೆ ಅಂತ ಗೊತ್ತಾಯಿತು. ನಾನು ಅಲ್ಲಿಂದ ಓಡಲು ತಯಾರಾದೆ. ಆಗ ಅಲ್ಲಿ ಒಬ್ಬರು ಮೇಡಮ್ ಬಂದು ನನ್ನನ್ನು ಹಿಡಿದು ಒಳಗೆ ಹೋಗು ಎಂದು ಹೇಳಿದರು. ಇಲ್ಲ ಮೇಡಮ್, ನಾನು ಮನೆಗೆ ಹೋಗಬೇಕಾಗಿದೆ, ದಯವಿಟ್ಟು ದಾರಿ ಬಿಡಿ ಎಂದು ಹೇಳಿದೆ. ಅತ್ತೆ ಬರ್ತಾರೆ, ಮತ್ತೆ ಅವರ ಜೊತೆ ಹೋಗು ಅಂತ ಹೇಳಿದರು. ನಾನೇನು ಸಣ್ಣ ಹುಡುಗಿ ಅಲ್ಲ, ನನಗೆ ಹೇಗೆ ಹೋಗಬೇಕು ಅಂತ ತಿಳಿದಿದೆ, ನೀವು ದಯವಿಟ್ಟು ಬಿಟ್ಟು ಬಿಡಿ ಅಂದಾಗ, ಇಲ್ಲ ಇಲ್ಲ, ನಾನು ನಿಮ್ಮ ಅತ್ತೆಗೆ ಮಾತು ಕೊಟ್ಟಾಗಿದೆ, ನೀನು ಒಳಗಡೆ ಹೋಗು ಎಂದು ಹಠ ಹಿಡಿದರು. ಹೊರಗಡೆ ಹೋಗಲು ಅಲ್ಲಿ ಸ್ಥಳಾವಕಾಶನೇ ಇರಲಿಲ್ಲ. ಅಯ್ಯೋ ದೇವ್ರೆ, ನನ್ನ ಅತ್ತೆ ಇಷ್ಟೊಂದು ಕೆಟ್ಟವಳ? ನಾನು ನನ್ನ ಅಮ್ಮ ಅಂತ ಅಂದುಕೊಂಡಿದ್ದೆ, ಆದರೆ ಪಾಪಿ ನನ್ನನ್ನು ಈ ರೀತಿ ಇಂಥ ಕೆಲಸಕ್ಕೆ ತಂದು ಹಾಕಿದಾರಲ್ಲ. ಹೆತ್ತ ಮಗಳಾದ್ರೆ ಈ ರೀತಿ ಮಾಡ್ತಿದ್ರಾ? ನನಗೆ ತುಂಬಾ ಬೇಸರವಾಯಿತು. ಏನ್ ಮಾಡಬೇಕು, ಹೇಗೆ ತಪ್ಪಿಸಿಕೊಳ್ಳಲಿ ಎಂದು ಅರ್ಥ ಆಗುತ್ತಿರಲಿಲ್ಲ. ಆಗ ನಾನು ಯೋಚಿಸಿದೆ, ನಿನ್ನೆ ಆರ್ಯ ಅತ್ತೆಯಲ್ಲಿ ಜಗಳವಾಡಿದ್ದು ನನ್ನಿಂದ ಎಂದು ಅಂದುಕೊಂಡಿದ್ದಾರೆ ಅವರು. ನಾನು ಆರ್ಯನಿಗೆ ಫೋನ್ ಮಾಡಿ ಕರೆಸಿದ್ದೇನೆ, ಅವನಲ್ಲಿ ಎಲ್ಲಾ ವಿಷಯವನ್ನು ಹೇಳಿದ್ದೇನೆ. ಅದಕ್ಕಾಗಿ ಅವನು ಆ ಸಮಯದಲ್ಲಿ ಬಂದು ಅಕ್ಕನನ್ನು ಹಿಡಿದು ಬಿಟ್ಟ. ನನ್ನ ಜೀವನ ನರಕ ಯಾತ್ರೆ ಮಾಡಬೇಕು ಅಂತ ಹೊರಟಿದ್ದಾರೆ. ಇದರಿಂದ ಅತ್ತೆಗೆ ನನ್ನಲ್ಲಿ ಕೋಪ ಬಂದಿರಬಹುದು, ಅವರು ತಪ್ಪಾಗಿ ಅರ್ಥ ಮಾಡಿಕೊಂಡಿರ್ಬೋದು.
ಓಕೆ ಮಮ್ಮಿ, ಸರಿ, ಈಗ ಮಲ್ಕೋ.
ನಿಜವಾಗಿ ತಪ್ಪು ಮಾಡಿದ್ದು ಅವರು, ಆದ್ರೆ ನನಗೆ ಇಷ್ಟು ದೊಡ್ಡ ಶಿಕ್ಷೆ ಕೊಡ್ತಾರಂತ ನಾನು ಕನಸಲ್ಲೂ ಯೋಚಿಸಿರ್ಲಿಲ್ಲ. ಆಗ ಆ ಹೆಂಗಸು ಬಂದು ಅದರೊಳಗಡೆ ಹೋಗಿ ಎಂದು ಬೆದರಿಸಿ ಕೈ ತೋರಿಸಿದ್ರು. ನಾನು ಏನು ಎಂದು ನೋಡಲು ಒಳಗಡೆ ಹೋದೆ. ಒಂದು ಬಾಗಿಲ ಒಳಗೆ ಚಿಕ್ಕ ಚಿಕ್ಕ ಕೋಣೆಗಳು ಇದ್ದವು. ಹೊರಗಡೆಯಿಂದ ನೋಡಿದ್ರೆ ಅದರ ಒಳಗಡೆ ಇಷ್ಟೊಂದು ರೂಮುಗಳು ಇದೆ ಎಂದು ಯಾರೂ ಹೇಳಲು ಸಾಧ್ಯ ಇಲ್ಲ. ಚಿಕ್ಕದಾಗಿ ಇಕ್ಕಟ್ಟಿನಲ್ಲಿವೆ. ಅಲ್ಲಿ ಎಲ್ಲಾ ಹುಡುಗಿಯರು ತುಂಬಾ ಮೇಕಪ್ ಮಾಡಿಕೊಂಡು ಕೆಟ್ಟದಾಗಿ ವರ್ತಿಸುತ್ತಿದ್ರು. ನೋಡೋಕೆ ಇಷ್ಟವಾಗುತ್ತಿರ್ಲಿಲ್ಲ. ನಾನಂತೂ ಚಿಕ್ಕ ವಯಸ್ಸಿನಿಂದಲೇ ಸಜ್ಜನ ಸ್ವಭಾವದವಳಾಗಿದ್ದೆ. ಎಲ್ಲರೂ ಹೇಳ್ತಿದ್ರು ಸ್ವಲ್ಪ ಮೇಕಪ್ ಮಾಡಿದರೆ ಏನಾಗುತ್ತೆ, ಆದರೆ ಅದು ನನಗೆ ಇಷ್ಟವಿರಲಿಲ್ಲ. ಅವರನ್ನು ಕಂಡರೂ ಅಷ್ಟು ಇಷ್ಟವಾಗುತ್ತಿರಲಿಲ್ಲ. ಅಂಥದ್ರಲ್ಲಿ ಇಂಥ ಒಂದು ವಾತಾವರಣದಲ್ಲಿ ನಾನು ಸಿಕ್ಕಿಕೊಂಡಿದ್ದೇನೆ ಎಂದು ಬೇಸರವಾಯಿತು. ನಾನು ಚಿಕ್ಕ ವಯಸ್ಸಿನಲ್ಲೇ ಹೆತ್ತವರನ್ನು ಕಳೆದುಕೊಂಡಿದ್ದೇನೆ ನಿಜ, ಆದರೆ ನನ್ನ ಮಾನ ಮರ್ಯಾದೆಯನ್ನು ಕಳೆದುಕೊಳ್ಳಲು ನಾನು ರೆಡಿ ಇಲ್ಲ. ನಾನು ಅವರ ಕೈಯನ್ನು ಬಿಡಿಸಿ ಓಡಲು ಮುಂದಾದೆ. ಆಗ ಎಲ್ಲಿಗೆ ಹೋಗ್ತೀಯಮ್ಮ, ನೀನು ಇಲ್ಲಿ ಇರಬೇಕು, ನಾವು ಹೇಳಿದಾಗೆ ಕೇಳಬೇಕು, ನಿನ್ನ ಅತ್ತೆ ನಿನ್ನನ್ನು ಇಲ್ಲಿ ಬಿಟ್ಟು ಹೋಗಿದ್ದಾರೆ. ಅಯ್ಯೋ ಮೇಡಮ್, ನನ್ನನ್ನು ಯಾಕೆ ಬಿಟ್ಟು ಹೋದ್ರು? ನಾನು ಹೋಗ್ತೇನೆ, ನನಗೆ ಇಷ್ಟ ಇಲ್ಲ, ನನ್ನನ್ನು ಬಿಟ್ಟು ಬಿಡಿ ಎಂದು ಬೇಡಿಕೊಂಡೆ. ಆದರೆ ನಿನ್ನ ಅತ್ತೆ ನಮಗೆ ನಿನ್ನನ್ನು ಮಾರಿದ್ದಾರೆ, ಇನ್ನು ನೀನು ನಮ್ಮ ಗುಲಾಮಗಿರಿಯಲ್ಲಿ ಜೀವನ ಮುಂದುವರಿಸಬೇಕು. ನೀನು ಇಷ್ಟ ಇಲ್ಲ ನಾನು ಹೋಗುತ್ತೇನಂತ ಹೇಳಿದ್ರೆ ಇಲ್ಲಿ ನಿನ್ನನ್ನು ಬಿಡುವವರು ಯಾರೂ ಇಲ್ಲ. ಬೇಗ ಬೇಗ ರೆಡಿಯಾಗು, ರಾತ್ರಿ ಕಸ್ಟಮರ್ ಬರ್ತಾರಂತ ಹೇಳಿದ್ರು. ನನಗೆ ತಲೆ ತಿರುಗಿದಂತಾಯಿತು. ಯಾಕೋ ಆಕಾಶನೇ ತಲೆ ಮೇಲೆ ಬೀಳ್ತಿದ್ಯಾ, ಅಷ್ಟು ಭಾರ ತಲೆ ಆಗ್ತಿತ್ತು. ಏನು ಮಾಡಬೇಕು ಅಂತ ಗೊತ್ತಾಗ್ತಿರ್ಲಿಲ್ಲ. ಭಯದಿಂದ ಕೈಕಾಲು ನಡುಗಲು ಪ್ರಾರಂಭವಾಯಿತು. ನಾನಲ್ಲಿಂದ, ಮೇಡಮ್ ದಯವಿಟ್ಟು ನನ್ನನ್ನು ನೀವು ತಪ್ಪಾಗಿ ಅರ್ಥ ಮಾಡಿಕೊಂಡಿದ್ದೀರಾ, ನಾನು ಇಂಥ ಕೆಲಸಕ್ಕೆ ಒಪ್ಪಿಕೊಳ್ಳುವ ಹೆಣ್ಣಲ್ಲ, ಇದರ ಅಗತ್ಯನೂ ಇಲ್ಲ ನನಗೆ. ನೀವೊಬ್ಳು ಹೆಣ್ಣಾಗಿ ನನ್ನ ನೋವನ್ನು ಅರ್ಥ ಮಾಡಿಕೊಳ್ಳಿ, ದಯವಿಟ್ಟು ನನ್ನನ್ನು ಬಿಟ್ಟು ಬಿಡಿ, ನಾನು ಹೋಗಬೇಕು, ಬಿಟ್ಟು ಬಿಡಿ ಎಂದು ಗೋಳಾಡಿದೆ. ಆಗ ಆ ಹೆಂಗಸು ನನ್ನ ಕಪಾಳಕ್ಕೆ ಎರಡು ಏಟನ್ನು ಬಾರಿಸಿದ್ರು. ಆಗಲೇ ನಾನು ಪ್ರಜ್ಞೆ ತಪ್ಪಿ ಕೆಳಗಡೆ ಬಿದ್ದು ಬಿಟ್ಟೆ. ಸ್ವಲ್ಪ ಹೊತ್ತಾದ ನಂತರ ನನ್ನ ಮುಖದ ಮೇಲೆ ನೀರನ್ನು ಸಿಂಪಡಿಸಿದ್ರು. ನನಗೆ ಎಚ್ಚರವಾದಾಗ ಕಾಲುಗಳು ಕುಸಿದು ಭೂಮಿ ಒಳಗಡೆ ಹೋಗುತ್ತಿದೆ ಎಂದು ನನಗೆ ಅನ್ನಿಸ್ತಿತ್ತು. ಅಲ್ಲಿ ಒಳಗಡೆ ಬರಲು ಮಾತ್ರ ದಾರಿ ಇತ್ತು. ಒಳಗಡೆ ಹಾಕಿದ ನಂತರ ಅವರು ಹೊರಗಿನಿಂದ ಲಾಕ್ ಮಾಡುತ್ತಿದ್ದರು. ಆಗ ಅಲ್ಲಿದ್ದ ಹುಡುಗಿಯರನ್ನು ನೋಡಿಕೊಳ್ಳಲು ಒಂದು ಹೆಂಗಸಿದ್ದಳು. ಅವರ ಹೆಸರು ಮಾಲಾಬಾಯಿ. ಇಲ್ಲಿ ಯಾವ ಹುಡುಗಿಯರನ್ನು ಕರೆತಂದರು ಅವರ ಹೆಸರನ್ನು ಬದಲಾಯಿಸಲಾಗುತ್ತಿತ್ತು. ನನ್ನ ಹೆಸರನ್ನು ಬದಲಾಯಿಸುತ್ತೇವೆ ಅಂತ ಹೇಳಿದ್ದರು. ಆದರೆ ನಾನು ಬೇಡಿಕೊಂಡೆ. ಅವರು ಕನಿಕರ ಇರುವ ಮಹಿಳೆಯಾಗಿದ್ದರು. ಆಗ ಅವರು ಹೇಳಿದ್ರು, ನಾನು ಕೂಡ ನಿನ್ನ ಹಾಗೆ ಮಲತಾಯಿಯ ದೌರ್ಜನ್ಯದಲ್ಲಿ ಬದುಕಿದವಳು. ನನ್ನನ್ನು ಮದುವೆ ಮಾಡಿಕೊಡ್ಬೇಕಾದ ಸಂದರ್ಭದಲ್ಲಿ ಯಾರದೋ ಕೈಯ ಮೂಲಕ ನನ್ನನ್ನು ಇಲ್ಲಿ ಮಾರಾಟ ಮಾಡಿದ್ರು. ನನಗೆ ಏನೂ ಮಾಡಲು ಸಾಧ್ಯವಾಗಲಿಲ್ಲ.
ದೇವರು ನನ್ನ ಹಣೆಬರಹದಲ್ಲಿ ಇದನ್ನೇ ಬರೆದದ್ದಾಗಿರ್ಬೋದು ಎಂದು ಈ ಜೀವನದಲ್ಲಿ ಮುಂದುವರೆದೆ. ಆದರೆ ನೀನು ನನ್ನಂತೆ ಅಲ್ಲ. ನೀನು ವಿದ್ಯಾವಂತೆ, ಬುದ್ಧಿವಂತೆ. ನೀನು ಹೇಗಾದರೂ ಮಾಡಿ ಇಲ್ಲಿಂದ ತಪ್ಪಿಸಬೇಕು. ಯಾಕಂದರೆ ಕೆಲವರು ತಮ್ಮ ಇಚ್ಛೆಯಿಂದ ಬರ್ತಾರೆ, ಅವರೆಲ್ಲ ಹಣವೇ ಜೀವನ ಅಂತ ಅಂದುಕೊಂಡಿರ್ತಾರೆ. ಕೆಲವರು ಅನಿವಾರ್ಯತೆಯಿಂದ ಬರ್ತಾರೆ. ಆದರೆ ನೀನು ಯಾವ ಉದ್ದೇಶವನ್ನು ಇಟ್ಟುಕೊಂಡು ಇಲ್ಲಿ ಬರಲಿಲ್ಲ. ನಿನಗೆ ಈ ಜೀವನ ಬೇಡವೇ ಬೇಡ. ನಿನಗೆ ಹೇಗಾದರೂ ಮಾಡಿ ನಾನು ಸಹಾಯ ಮಾಡುತ್ತೇನೆ. ನೀನು ನಿನ್ನ ಪ್ರಯತ್ನ ಮಾಡಬೇಕು ಮತ್ತು ನಿನ್ನ ಕಾಲ ಮೇಲೆ ನೀನು ನಿಂತು ಧೈರ್ಯದಿಂದ ನಿನ್ನ ಹಣೆಬರಹವನ್ನು ಬದಲಿಸಬೇಕು. ದೇವರು ಕೆಟ್ಟದಾಗಲು ನಮ್ಮ ಹಣೆಬರಹವನ್ನು ಬರೆದಿರುವುದಿಲ್ಲ. ಕೆಲವೊಂದು ಸಲ ನಮ್ಮ ಹಣೆಬರಹವನ್ನು ನಾವು ತಿದ್ದಿಕೊಳ್ಬೇಕು. ಮಾಲಾದೇವಿಯ ಕಾಲಿಗೆ ಬಿದ್ದು ಬಿಕ್ಕಿ ಬಿಕ್ಕಿ ಅತ್ತೆ, ನನ್ನನ್ನು ಹೇಗಾದರೂ ಮಾಡಿ ಇಲ್ಲಿಂದ ಬಚಾವ್ ಮಾಡಿ ಕಾಪಾಡಿ, ದೇವರು ನಿಮಗೆ ಒಳ್ಳೆಯದು ಮಾಡುತ್ತಾನೆ. ಅವರು ಹೇಳಿದರು, ನನ್ನ ಜೀವನದಲ್ಲಿ ಯಾವುದು ಒಳ್ಳೆಯದಾಗಲೇ ಇಲ್ಲ, ಅದಕ್ಕೆ ನಿನ್ನ ಜೀವನವಾದರೂ ಒಳ್ಳೆಯದಾಗಲಿ ಅಂತ ನಾನು ಬಯಸ್ತಿದ್ದೇನೆ. ನಾನು ನಮ್ಮ ಮೇಡಮ್ ಮುಂದೆ ನಿನ್ನಲ್ಲಿ ತುಂಬ ಒರಟಾಗಿ ನಡೆದುಕೊಳ್ಳುತ್ತೇನೆ. ಒಂದು ದಿನ ಹೀಗೆ ಮುಂದುವರಿಸು, ಊಟ ಮಾಡಬೇಡ, ಹೇಗೂ ನೀನು ಕಂಗಾಲಾಗ್ತೀಯ, ಈಗ ಸಾಕಷ್ಟು ಸುಸ್ತಾಗಿದ್ಯಾ. ಅವರಿಗೆ ಗೊತ್ತಿತ್ತು ನಾನು ತುಂಬ ನೊಂದುಕೊಂಡಿದ್ದೇನೆ, ಚಿಂತೆ ಮಾಡುತ್ತಾ ಭಯಪಟ್ಟಿದ್ದೇನೆ ಎಂದು. ನೋಡು ರೇಖಾ, ನಾಳೆ ಬೆಳಗ್ಗೆ ನೀನು ಸ್ವಲ್ಪ ಹೊತ್ತು ತಿಂಡಿ ತಿನ್ನಬೇಕು ಮತ್ತು ಸ್ವಲ್ಪ ಅಡ್ಜಸ್ಟ್ ಆದಾಗೆ ನಾಟಕ ಆಡಬೇಕು, ಮತ್ತೆ ಜೋರಾಗಿ ಹೊಟ್ಟೆ ನೋವಾಗ್ತಿದೆ ಅಂತ ಕೂಗಾಡಬೇಕು, ಹೊರಳಾಡಬೇಕು, ಮತ್ತೆ ನಾನು ಏನು ಮಾಡಬೇಕು ಅಂತ ಹೇಳ್ತೇನೆ ಎಂದು ಅವರು ಹೊರಗಡೆ ಹೋದರು. ನನಗೆ ನಿದ್ದೆ ಬರಲಿಲ್ಲ. ನಾನು ಅಳುತ್ತಾ ಯೋಚಿಸುತ್ತಾ ಕೂತು ಬಿಟ್ಟೆ. ಆರ್ಯ ತನ್ನ ಅಕ್ಕನಲ್ಲಿ ಜಗಳವಾಡಿದ್ದರಿಂದ ಇಷ್ಟೆಲ್ಲ ಅನಾಹುತವಾಗಿದೆ. ನನ್ನ ಹತ್ರ ಆಮೇಲಾದರೂ ಒಂದು ಮಾತನ್ನು ಕೇಳ್ಬೋದಿತ್ತು ಅಥವಾ ಹೇಳ್ಬೋದಿತ್ತು. ಆದರೆ ಅವನು ಏನೂ ಮಾತನಾಡದೆ ಹಾಗೇನೆ ಹೊರಟು ಬಿಟ್ಟ ಎಂದು ಅವನಲ್ಲಿ ದ್ವೇಷ ಮೂಡಿತು. ಅಲ್ಲಿ ಮನೆಯಲ್ಲಿ ಅತ್ತೆ ಬೇರೆನೇ ಕತೆ ಕಟ್ಟಿ ಊರಿಡೀ ಪ್ರಚಾರ ಮಾಡಿದ್ದಳು. ಆ ದಿನ ರಾತ್ರಿ ಸೌಮ್ಯಳ ಗಂಡ ರವಿ ಮನೆಗೆ ಬಂದು ಸೌಮ್ಯ ರೇಖಾ ಎಲ್ಲಿಯೂ ಕಾಣಿಸ್ತಾ ಇಲ್ಲ ಅಂತ ಹೇಳಿದ. ಆಗ ಸೌಮ್ಯ ಜೋರಾಗಿ ಬಿಕ್ಕಿ ಬಿಕ್ಕಿ ಅಳುತ್ತಾ, ರೀ ನಾನು ನಿಮಗೆ ಏನಂತ ಹೇಳಿ, ನನಗೆ ಮಾತು ಹೊರಡ್ತಿಲ್ಲ. ಏನಾಯ್ತು ಸೌಮ್ಯ, ಏನಾಯ್ತು ಅಂತ ಹೇಳು. ರೇಖಾ ಎಲ್ಲಿ, ಅದು ಮೊದಲು ಹೇಳು. ರೀ, ರೇಖಾ ನಮಗೆ ಮೋಸ ಮಾಡಿದಾಳೆ. ನಾವು ರೇಖಾಳನ್ನು ನಮ್ಮ ಸ್ವಂತ ಮಗಳಾಗಿ ನೋಡಿಕೊಂಡೆವು. ನಮಗೆ ಮಕ್ಕಳಿಲ್ಲ ಎಂಬ ಚಿಂತೆಯನ್ನು ಬಿಟ್ಟು ನಮಗೆ ರೇಖಾನೇ ಮಗಳು ಅಂತ ಅಂದುಬಿಟ್ಟೆವು. ಅವಳಿಗೆ ಯಾವುದರಲ್ಲಿ ಕಡಿಮೆ ಮಾಡಿದ್ದೆವು? ನಾನು ಯಾವತ್ತಾದರೂ ನಿಮ್ಮಲ್ಲಿ ಅವಳಿಗೆ ಅದು ಮಾಡಬೇಡಿ ಇದು ಕೊಡಬೇಡಿ ಅಂತ ಹೇಳಿದ್ದೆನಾ? ಅಥವಾ ನಾನೇನಾದರೂ ಶಿಕ್ಷೆಯನ್ನು ನೀಡಿದೆನಾ? ನನ್ನ ಮಗಳು ಎಂದೇ ನಾನು ಅಂದ್ಕೊಂಡಿದ್ದೆ. ಆದರೆ ಇತ್ತೀಚೆಗೆ ನಾನು ಅವಳ ವರ್ತನೆಯಲ್ಲಿ ಬದಲಾವಣೆ ಕಂಡೆ. ಇದನ್ನು ನಾನು ಗಮನಿಸ್ತಿದ್ದೆ. ಒಂದು ದಿನ ನಾನು ಮಲಗಿದ್ದಾಗ ಮನೆಗೆ ಯಾರೋ ಬಂದಿದ್ರು. ಅದು ಯಾರು ಎಂದು ನೋಡಿದೆ. ಆಗ ಮಾತು ತಪ್ಪಿಸಿದ್ಲು. ಇಲ್ಲಿ ಯಾರೋ ಭಿಕ್ಷೆಗಂತ ಬಂದಿದ್ರು, ಆಶ್ರಮದವರಂತೆ, ಹಾಗೆ ಹೀಗೆ ಅಂತ ಹೇಳಿ ನನ್ನನ್ನು ನಂಬಿಸಿದ್ಲು. ನಾನು ಆಗಿರಬಹುದು ಅಂತ ಅಂದುಕೊಂಡೆ. ಅವಳು ಮಲಗಿದ್ದ ಸಂದರ್ಭದಲ್ಲಿ ಹೊರಗೆ ಹೋಗಿ ಅವನನ್ನು ಭೇಟಿಯಾಗಿ ಬರುತ್ತಿದ್ದಳು. ನಾನು ಮಲಗಿದ್ದ ಸಂದರ್ಭದಲ್ಲಿ ಹೊರಗೆ ಹೋಗಿ ಅವನನ್ನು ಭೇಟಿಯಾಗಿ ಬರುತ್ತಿದ್ದಳು. ಒಂದು ದಿನ ನಾನು ಅವಳಲ್ಲಿ ಕೇಳಿದೆ, ನೀನು ಯಾರನ್ನಾದರೂ ಪ್ರೀತಿಸ್ತಿದ್ಯಾ ಅಂತ. ಆಗ ಅವಳು ಇಲ್ಲ ಅಂತ ಹೇಳಿಬಿಟ್ಲು. ಅಲ್ಲ ಮಗಳೇ, ನೀನು ನನ್ನ ಮಗಳಿದ್ದಾಗೆ, ಯಾರನ್ನಾದರೂ ಪ್ರೀತಿಸ್ತಿದ್ರೆ ನನ್ನಲ್ಲಿ ವಿಷಯವನ್ನು ಹೇಳು, ನಾನು ನಿನ್ನ ಮಾವನಲ್ಲಿ ಮಾತನಾಡಿ ನಿಮ್ಮ ಮದುವೆಯನ್ನು ಮಾಡಿಸ್ತೇನೆ ಎಂಬ ಭರವಸೆಯನ್ನು ನೀಡಿದೆ. ಆದರೂ ಅವಳು ನನ್ನಲ್ಲಿ ವಿಷಯವನ್ನು ಮುಚ್ಚಿಟ್ಟಳು. ಒಂದು ದಿನ ಅವನು ಮನೆಗೆ ಬಂದಾಗ ನಾನು ನಿದ್ದೆ ಮಾಡಿರಲಿಲ್ಲ. ಅವರನ್ನು ಯಾರು ಅಂತ ನೋಡಬೇಕು ಕೇಳಬೇಕು ಅಂತ ಅಂದುಕೊಂಡೆ. ಆಗ ಅವನು ಬಂದಾಗ ಅವನು ನನ್ನನ್ನು ನೋಡಿ ಹೊರಗಡೆ ಓಡಿದ.
ಆಗ ಆರ್ಯ ಆಫೀಸಿಂದ ಆರೋಗ್ಯ ಸರಿಯಿಲ್ಲ ಅಂತ ಮನೆಗೆ ಬರ್ತಿದ್ದ. ಅವನನ್ನು ನೋಡಿ ಅವನು ರೇಖಾಳಲ್ಲಿ ಹೋಗಿ ಅದು ಯಾರು ಬಂದದ್ದು ಅಂತ ಕೇಳಿದಾಗ ಆಕೆ ನನಗೆ ಗೊತ್ತಿಲ್ಲ ಅಂತ ಹೇಳಿದ್ಲು. ಅವನು ನೇರವಾಗಿ ನನ್ನ ಹತ್ತಿರ ಬಂದು ನನ್ನ ಮೇಲೆ ಸಂಶಯಪಟ್ಟ. ಆಗ ನಾನು ಹೇಳಿದೆ, ಇಲ್ಲಿ ರೇಖಾ ಈ ರೀತಿ ನಮಗೆ ಹೇಳದೆ ಏನೋ ಬೆಕ್ಕಿನಾಟ ಆಡ್ತಿದ್ದಾಳೆ, ಆದರೆ ಏನನ್ನು ಬಾಯಿ ಬಿಡುವುದಿಲ್ಲ, ಯಾರನ್ನೋ ಪ್ರೀತಿಸ್ತಿದ್ದಾಳೆ ಮತ್ತು ಭೇಟಿಯಾಗ್ತಿದ್ದಾಳೆ. ನಾನು ಮಲಗಿದ್ದಾಗ ಕದ್ದು ಮುಚ್ಚಿ ಅವನು ಮನೆಗೆ ಬರುತ್ತಾನೆ. ಆದರೆ ಆರ್ಯ ನನ್ನ ಮಾತನ್ನು ನಂಬಲಿಲ್ಲ. ಅವನು ಇಲ್ಲ, ನೀನು ಮಾತನ್ನು ಬದಲಾಯಿಸ್ತಿದ್ಯಾ, ಅವನು ಯಾರು ಅಂತ ಗೊತ್ತಿಲ್ಲ, ಅವನು ನಿನ್ನನ್ನೇ ಭೇಟಿಯಾಗಲು ಬರುತ್ತಿದ್ದ, ನನ್ನಲ್ಲಿ ಸುಳ್ಳು ಹೇಳಬೇಡ ಅಂತ ನನ್ನಲ್ಲಿ ಕೂಗಾಡಿದ. ಆಗ ನಾನು ಯಾಕೆ ಸುಳ್ಳು ಹೇಳಲಿ ಅಂತ ಕೇಳಿದೆ. ನಾನು ಅವಳನ್ನು ಮದುವೆಯಾಗುತ್ತೇನೆ, ಅವಳು ನನ್ನನ್ನು ಪ್ರೀತಿಸ್ತಿದ್ದಾಳೆ ಅಂತ ಆರ್ಯ ನನ್ನಲ್ಲಿ ಹೇಳಿದ. ಆಗ ನಾನು ಹೇಳಿದೆ, ಸರಿ, ನೀವಿಬ್ರು ಪ್ರೀತಿಸುವುದಾದ್ರೆ ಅವಳು ಯಾಕೆ ಅವನ ಜೊತೆ ಸರಸ ಸಲ್ಲಾಪಾಡ್ತಿದ್ದಾಳೆ? ಆರ್ಯನಿಗೆ ನನ್ನ ಮೇಲೆ ವಿಪರೀತ ಸಿಟ್ಟು ಬಂತು. ನಾವು ಜೋರಾಗಿ ಜಗಳವಾಡಿದೆವು. ಅವನು ನನ್ನ ಮೇಲೆ ಆರೋಪ ಹಾಕ್ತಿದ್ದ. ಅವನು ಜಗಳವಾಡಿ ಕೋಪದಿಂದ ಬೆಳಗ್ಗೆ ಹೊರಟು ಹೋದ ಎನ್ನುವಷ್ಟರಲ್ಲಿ ಆರ್ಯ ಮನೆಗೆ ಬಂದ. ನೋಡು ಆರ್ಯ, ಈಗಲಾದ್ರೂ ನಿನಗೆ ನಂಬಿಕೆ ಬಂತ? ಏನಾಯ್ತಕ್ಕ ಎಂದು ಕೋಪದ ಮುಖದಲ್ಲಿ ಕೇಳಿದ. ಈಗ ನಿನಗೆ ವಿಷಯ ಏನು ಅಂತ ಗೊತ್ತಾಗಿದ್ಯಾ? ರೇಖಾ ಅವನೊಂದಿಗೆ ಓಡಿ ಹೋಗಿದ್ದಾಳೆ. ಹೌದಾ? ಅವನಿಗೆ ನಂಬಿಕೆ ಬರಲಿಲ್ಲ. ಆದರೂ ಅಲ್ಲಿ ರೇಖಾ ಇಲ್ಲದ್ದು ಸತ್ಯ, ನಂಬಲೇಬೇಕು. ಆರ್ಯ ನಂಬಿಬಿಟ್ಟ. ರೇಖಾಳ ಬಗ್ಗೆ ಅವನಿಗೆ ವೈರತ್ವ ಮೂಡಿತು. ಪಾಪಿ, ಮೋಸಗಾರ್ತಿ, ನಾನು ಅವಳನ್ನು ನಂಬಿಬಿಟ್ಟೆ. ಸಜ್ಜನ ಸ್ವಭಾವದವಳು, ಮುಗ್ಧಳು ಅಂತ ಅಂದುಕೊಂಡಿದ್ದೆ ಎಂದು ಹೇಳಿ ತನ್ನ ಅಕ್ಕನಲ್ಲಿ, ನಿನ್ನ ಬಗ್ಗೆ ನಾನು ಇಲ್ಲದ ಸಂಶಯವನ್ನು ಪಟ್ಟು ಕಿರುಚಾಡಿದೆ, ಕೂಗಾಡಿದೆ, ದಯವಿಟ್ಟು ನನ್ನನ್ನು ಕ್ಷಮಿಸಕ್ಕ ಅಂತ ಹೇಳಿದ. ಆದರೆ ರವಿ ನನ್ನ ಅಕ್ಕನ ಮಗಳು ಈ ರೀತಿ ಯಾಕೆ ಮಾಡಿದ್ಲು, ಯಾಕೆ ನನ್ನ ಜೊತೆ ಹೇಳಿಲ್ಲ ಎಂಬ ಚಿಂತೆಯಲ್ಲಿದ್ದ. ಅದಲ್ಲದೆ ರೇಖಾ ಹೋಗುವಾಗ ತನ್ನ ಒಡವೆಗಳನ್ನು ಕದ್ದು ತೆಗೆದುಕೊಂಡು ಹೋಗಿದ್ದಾಳೆ, ಕಳ್ಳಿ ಎಂದು ಸೌಮ್ಯ ಹೇಳುತ್ತಿದ್ದಳು. ಈಗ ಊರೆಲ್ಲ ವಿಷಯ ಗೊತ್ತಾಯಿತು. ಬೇರೆ ಯಾರಿಂದಲೂ ಅಲ್ಲ, ಸೌಮ್ಯಳಿಂದ. ಮರುದಿನ ಬೆಳಗ್ಗೆದ್ದು ನಾನು ಸ್ನಾನ ಮಾಡಿದೆ. ಏನು ಚಿಂತೆ ಇಲ್ಲದವಳಂತೆ ನಾಟಕವಾಡಿದೆ. ಮಾಲಾದೇವಿ ಕೊಟ್ಟ ಬಟ್ಟೆಯನ್ನು ನಾನು ಹಾಕಿದೆ. ಮಾಲಾದೇವಿಯವರು ಅಲ್ಲಿಯ ಮುಖ್ಯಸ್ಥೆಯ ಹತ್ತಿರ ಹೋಗಿ, ಮೇಡಮ್, ನಮ್ಮ ಹೊಸ ಹುಡುಗಿ ಹೊಂದಿಕೊಂಡಿದ್ದಾಳೆ, ಇವತ್ತೇನು ಕಿರಿಕಿರಿ ಇಲ್ಲ, ಸೈಲೆಂಟ್ ಆಗಿದ್ದಾಳೆ. ಹೊಂದಿಕೊಳ್ಳದೆ ಮತ್ತೆಲ್ಲಿಗೆ ಹೋಗ್ತಾಳೆ, ಹೊಂದಿಕೊಳ್ಳಲೇಬೇಕಲ್ವಾ ಎಂದು ಮುಗುಳ್ನಗ್ತಾರೆ. ಅವರಿಗೆ ತುಂಬ ಸಂತೋಷವಾಗುತ್ತೆ, ಯಾಕಂದ್ರೆ ರೇಖಾ ತುಂಬ ಸುಂದರಿಯಾದ ಹುಡುಗಿಯಾಗಿದ್ದಳು. ಸರಿ, ಅವಳಿಗೆ ತಿಂಡಿ ಕೊಡು ಅಂತ ಹೇಳಿದ್ರು. ಸರಿ ಮೇಡಮ್ ಎಂದು ಮಾಲಾದೇವಿ ತಿಂಡಿ ನನಗೆ ಕೊಟ್ಟರು ಮತ್ತು ನನ್ನಲ್ಲಿ ಗುಟ್ಟಲ್ಲಿ ಒಂದು ವಿಷಯ ಹೇಳಿದ್ರು. ತಿಂಡಿ ತಿಂದಾದ ನಂತರ ಸಮಯ ಹನ್ನೊಂದಾಗಿತ್ತು. ನಾನೊಂದು ಪುಸ್ತಕವನ್ನು ಓದುತ್ತಿದ್ದೆ. ಆಗ ನನಗೆ ಜೋರಾಗಿ ಹೊಟ್ಟೆ ನೋವಾಗುತ್ತಿದೆ ಎಂದು ಹೇಳಿದೆ. ಆಗ ಮಾಲಾದೇವಿ ಅವರು ಮೇಡಮ್ ಹತ್ರ ಹೋಗಿ, ಮೇಡಮ್, ಅವರಿಗೆ ಹೊಟ್ಟೆ ನೋವಾಗ್ತಿದೆಯಂತೆ. ಆಗ ಒಂದು ಟ್ಯಾಬ್ಲೆಟ್ ಅನ್ನು ಕೊಟ್ಟರು. ನಾನು ಸುಮ್ಮನೆ ಕುಡಿದ ಹಾಗೆ ನಾಟಕವಾಡಿದೆ. ಹೊತ್ತಾದ ನಂತರ ಪುನಃ ಜೋರಾಗಿ ಕೂಗಿದೆ, ನನಗೆ ಹೊಟ್ಟೆ ನೋವು ಕಡಿಮೆಯಾಗುತ್ತಿಲ್ಲ, ಏನಾಯಿತು ಅಂತ ಕೇಳಿದ್ರು.
ತಿಂಗಳ ಪ್ರಾಬ್ಲಮ್ ಅಂತ ಕೇಳಿದರು. ಇಲ್ಲ ಮೇಡಮ್, ಅದೇನಲ್ಲ. ಆಗ ಮಾಲಾದೇವಿಯವರು ಬೇರೆ ಏನಾದರೂ ಪ್ರಾಬ್ಲಮ್ ಇದೆಯಾ ಅಂತ ಕೇಳಿದರು. ನನಗೆ ಕಿಡ್ನಿ ಪ್ರಾಬ್ಲಮ್ ಇದೆ, ಮದ್ದು ಮಾಡುತ್ತಿದ್ದೇವೆ ಅಂತ ಹೇಳಿದೆ. ಆಗ ಅಲ್ಲಿಯ ಮುಖ್ಯಸ್ಥೆಗೆ ತುಂಬ ಸಿಟ್ಟು ಬಂತು. ಆ ಸೌಮ್ಯ ಎಲ್ಲ ಸುಳ್ಳು ಹೇಳಿ ಇಲ್ಲಿಗೆ ಇವಳನ್ನು ಮಾರಾಟ ಮಾಡಿ ಹೋಗಿದ್ದಾಳೆ, ಕಿಲಾಡಿ ಅವಳು ಎಂದು ಅವರಿಗೆ ಬೈಯುತ್ತಿದ್ದರು. ಯಾಕಂದರೆ ನನಗೋಸ್ಕರ ಅವರು ತುಂಬ ಹಣವನ್ನು ಖರ್ಚು ಮಾಡಿದ್ದರು. ಹಣವನ್ನೆಲ್ಲ ಅತ್ತೆ ಸೌಮ್ಯ ತೆಗೆದುಕೊಂಡು ಹೋಗಿದ್ದರು. ಮಾಲಾದೇವಿ ಅವರು ನನ್ನ ಜೊತೆ ಸಾಕು ನಿನ್ನ ನಾಟಕ ಅಂತ ಕಿರುಚಾಡಿದ್ರು, ರಂಪಾಟ ಮಾಡಿದ್ರು. ಆಗ ಮುಖ್ಯಸ್ಥೆ, ನೀನಿವಳನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗು, ನಿನ್ನ ಅಕ್ಕನ ಮಗಳು ಅಂತ ಹೇಳು, ಜಾಗ್ರತೆಯಾಗಿ ಕರೆದುಕೊಂಡು ಬಾ ಎಂದು ಮಾಲಾದೇವಿಯವರ ಜೊತೆ ನನ್ನನ್ನು ಆಸ್ಪತ್ರೆಗೆ ಕರೆದುಕೊಂಡು ಆಟೋದಲ್ಲಿ ಹೋದರು. ನಾನು ಅವರಿಗೆ ಧನ್ಯವಾದಗಳು ಹೇಳಿದೆ. ನಿಮ್ಮ ಈ ಋಣವನ್ನು ನಾನು ಈ ಜನ್ಮದಲ್ಲಿ ಮರೆಯುವುದಿಲ್ಲ. ನಾನು ಮುಂದೇನು ಮಾಡಬೇಕು ಅಂತ ಗಟ್ಟಿಯಾದ ತೀರ್ಮಾನ ಮಾಡಿದ್ದೆ. ನನ್ನ ಮುಂದಿನ ಜೀವನ ಹೇಗೆ ಬೇಕಾದರೂ ಇರಲಿ, ಯಾರ ಜೊತೆ ಬೇಕಾದರೂ ನಾನು ಜೀವಿಸುತ್ತೇನೆ. ಆದರೆ ನನ್ನ ಅತ್ತೆ ಮಾಡಿದ ಈ ದೊಡ್ಡ ಪಾಪದ ಕೆಲಸಕ್ಕೆ ನಾನು ಶಿಕ್ಷೆ ನೀಡಿಯೇ ನೀಡುತ್ತೇನೆ ಎಂದು ನಿರ್ಧಾರ ಮಾಡಿ ನೇರವಾಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಎಫ್ I R ಮಾಡಿದೆ. ಅಲ್ಲಿ ಪೊಲೀಸ್ ಅಧಿಕಾರಿಗಳು ನನ್ನನ್ನು ನೋಡಿ ಅಯ್ಯೋ ಪಾಪ ಎಂದು ಅನ್ನಿಸ್ತು. ನಾನು ತಬ್ಬಲಿ ಚಿಕ್ಕ ವಯಸ್ಸಿನಲ್ಲಿ ಅಪ್ಪ ಅಮ್ಮನನ್ನು ಕಳೆದುಕೊಂಡಿದ್ದೇನೆ. ನನ್ನ ಮಾವ ಪ್ರೀತಿಯಿಂದ ನನ್ನನ್ನು ಮಕ್ಕಳಿಲ್ಲ ಎಂದು ಸಾಕಿದ್ದಾರೆ. ಆದರೆ ನನ್ನ ಅತ್ತೆ ಹಣಕ್ಕಾಗಿ ಇಷ್ಟೊಂದು ನೀಚ ಕೆಲಸ ಮಾಡುತ್ತಾರೆ ಎಂದು ನಾನು ಅಂದುಕೊಂಡಿಲ್ಲ ಎಂದು ಹೇಳಿ ಕಂಪ್ಲೇಂಟ್ ಕೊಟ್ಟೆ. ನನ್ನನ್ನು ಪೊಲೀಸರು ನೇರವಾಗಿ ಕರೆದುಕೊಂಡು ಹೋದರು. ಅಲ್ಲಿ ನನ್ನನ್ನು ನೋಡಿ ಎಲ್ಲರೂ ಬೆಚ್ಚಿ ಬಿದ್ದರು. ಮಾವ ಚಿಂತೆ ಮಾಡಿ ಮಾಡಿ ಕಂಗಾಲಾಗಿದ್ದರು. ಆರ್ಯ ಊಟ ಮಾಡದೆ ಮಲಗಿದ್ದ. ಅತ್ತೆ ಸೌಮ್ಯ ನನ್ನನ್ನು ನೋಡಿ ಭಯದಿಂದ ಬೆಚ್ಚಿ ಬೆರಗಾಗಿ ಆಶ್ಚರ್ಯದಿಂದ ನೋಡುತ್ತಿದ್ದರು. ಆದರೂ ಏನೂ ನಡೆದಿಲ್ಲ ಅನ್ನುವಂಥ ರೀತಿಯಲ್ಲಿ ಏನಿದು ನಿನ್ನ ಹೊಸ ನಾಟಕ ಅಂತ ಕೇಳಿದರು. ಮಾವ, ಏನಮ್ಮ ರೇಖಾ, ಎಲ್ಲಿ ಹೋಗಿದ್ಯಾ ಎಂದು ದುಃಖದಲ್ಲಿ ಕೇಳಿದರು. ಮಾವ, ನಾನು ಎಲ್ಲಿಗೆ ಹೋಗಿದ್ದೆ, ಯಾರ ಜೊತೆ ಹೋಗಿದ್ದೆ ಅಂತ ನಿಮ್ಮ ಹೆಂಡತಿಯಲ್ಲಿ ಕೇಳಿ, ಎಲ್ಲ ಹೇಳ್ತಾರೆ. ಆಗ ಅವರು, ಎಲ್ಲ ಹೇಳಿದಾಳೆ ರೇಖಾ, ನಾನು ನಿನ್ನನ್ನು ಒಳ್ಳೆಯವಳು ಅಂತ ಅಂದುಕೊಂಡಿದ್ದೆ, ಆದರೆ ನೀನು ಈ ರೀತಿ ನೀಚ ಕೆಲಸವನ್ನು ಮಾಡ್ತೀಯ ಅಂತ ನಾನು ಅಂದುಕೊಂಡಿರಲಿಲ್ಲ. ಅಷ್ಟು ಹೇಳುವಾಗ ಪೊಲೀಸ್ ಅಧಿಕಾರಿ ಅವರನ್ನು, ಸಾಕು ಮುಚ್ಚ್ರಿ ಬಾಯಿ, ಯಾರ ಮೇಲೆ ನೀವು ಆರೋಪವನ್ನು ಹಾಕ್ತೀರಾ? ಮಾಡೋದನ್ನೆಲ್ಲ ಮಾಡಿ ಈಗ ಪಾಪ ಹುಡುಗಿ ಮೇಲೆ ಆರೋಪವನ್ನು ಹಾಕ್ತೀರಾ? ಆದರೆ ಇವರೊಟ್ಟಿಗೆ ಸಿಕ್ಕಿದ ಈ ಮಹಿಳೆ ಒಳ್ಳೆಯವಳಾದ ಕಾರಣ ಇಂದಿವಳು ಪುನಃ ಇಲ್ಲಿಗೆ ಬಂದು ನಿಂತಿದ್ದಾಳೆ. ಆಗ ಸೌಮ್ಯ ಏನೆಲ್ಲ ನೀಚ ಕೆಲಸಗಳನ್ನು ಮಾಡಿದ್ದಾಳೆ ಎಂದು ಬಿಡಿಸಿ ಬಿಡಿಸಿ ಒಬ್ಬರು ಪೊಲೀಸರು ರಿಪೋರ್ಟನ್ನು ಓದಿ ಹೇಳಿದರು. ಆಗ ರವಿ ಬಂದು ಸೌಮ್ಯರ ಕಪಾಳಕ್ಕೆ ಎರಡೇಟು ಬಾರಿಸ್ತಾರೆ. ಅವಳ ತಲೆ ಗಿರಗಿರನೆ ತಿರುಗಿತು. ಈ ಕಡೆ ಆರ್ಯ ಹೊಡೆಯಲು ಕೈ ಎತ್ತಿದ. ಆಗ ಅಲ್ಲಿ ನಿಲ್ಸಿ, ಹೊಡಿಬೇಡಿ ಅಂತ ರೇಖಾ ಹೇಳಿದ್ಲು. ಆದರೆ ಎಲ್ಲರ ಮುಂದೆ ಗೊತ್ತಾಗಬೇಕು ಅವರು ಯಾಕೆ ಈ ರೀತಿ ಮಾಡಿದ್ದು, ಅದಕ್ಕೆ ಶಿಕ್ಷೆಯನ್ನು ಕಾನೂನು ಕೈಗೆತ್ತಿಕೊಳ್ಳಲಿ. ಅಲ್ಲಿದ್ದ ಪೊಲೀಸರು, ಹೇಳಿ, ಯಾವುದಕ್ಕೋಸ್ಕರ ಯಾವ ಉದ್ದೇಶದಿಂದ ಈ ರೀತಿಯ ಕೆಲಸವನ್ನು ಮಾಡಿದ್ದೀರಾ ಅಂತ ಕೇಳಿದ್ರು. ಸೌಮ್ಯ ನಾಚಿಕೆಯಿಂದ ತಲೆ ತಗ್ಗಿಸಿದ್ರು. ಹೇಳಮ್ಮ, ಮಾಡಿದ ಘನಂದಾರಿ ಕೆಲಸಕ್ಕೆ ಅವಾರ್ಡ್ ಕೊಡಲೇಬೇಕಲ್ವಾ?
ಈ ಅನಾಥೆಯ ಜೀವನವನ್ನು ಯಾಕೆ ಹಾಳು ಮಾಡಲು ಹೊರಟಿದ್ಯಾ ಅಂತ ಕೇಳಿದ್ರು. ಆಗ ಮೆಲ್ಲನೆ ಅದು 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 ಏನು ಅಂತ ಹೇಳು ಎಂದು ಪೊಲೀಸರು ಕೇಳಿದಾಗ ಧ್ವನಿಯನ್ನು ಸರಿಪಡಿಸುತ್ತಾ, ರೇಖಾ ಮತ್ತು ಆರ್ಯ ಒಬ್ಬರನ್ನೊಬ್ಬರು ತುಂಬ ಪ್ರೀತಿಸುತ್ತಿದ್ರು. ಅದು ನನಗೆ ಇಷ್ಟವಿರಲಿಲ್ಲ. ರೇಖಾ ನಮ್ಮ ಜೀವನದಿಂದ ಹೊರಗೆ ಹೋಗಬೇಕು ಅಂತ ನಾನು ಕಾಯುತ್ತಿದ್ದೆ. ಹೇಗಾದರೂ ಮಾಡಿ ರೇಖಾಳನ್ನು ಆರ್ಯನಿಂದ ತಪ್ಪಿಸಬೇಕು, ದೂರ ಮಾಡಬೇಕು ಎಂದು ನಾನು ಪ್ರಯತ್ನಿಸ್ತಿದ್ದೆ. ಅದಕ್ಕೋಸ್ಕರ ನಾನು ಒಬ್ಬನನ್ನು ಮನೆಗೆ ಬರಲು ಹೇಳ್ತಿದ್ದೆ. ಅವನು ನನ್ನನ್ನು ಭೇಟಿಯಾಗಲು ಮನೆಗೆ ಬರುತ್ತಿದ್ದ. ಆದರೆ ಕಾಣುವವರ ದೃಷ್ಟಿಗೆ ಅದು ರೇಖಾಳನ್ನು ನೋಡಲು ಬರುತ್ತಿದ್ದದು ಎಂದು ಹೇಳ್ಬೋದು ಅಂತ ಅವನನ್ನು ನಾನು ಮನೆಗೇನೆ ಬರಲು ಹೇಳುತ್ತಿದ್ದೆ. ಒಂದು ದಿನ ಆಕಸ್ಮಿಕವಾಗಿ ನನ್ನ ತಮ್ಮ ಬಂದು ನೋಡಿದ. ಆಗ ಆರೋಪವನ್ನು ರೇಖಾಳ ಮೇಲೆ ಹಾಕಿದೆ. ಆದರೆ ಅವನು ಒಪ್ಪಿಕೊಳ್ಳಲಿಲ್ಲ. ಇದರಿಂದ ನನಗೆ ಕೋಪ ಇನ್ನೂ ಹೆಚ್ಚು ಬಂತು. ರೇಖಾ ಇಲ್ಲೇ ಇದ್ರೆ ಆರ್ಯ ಅವಳಲ್ಲಿ ಕೇಳಿ ಎಲ್ಲವನ್ನೂ ತಿಳಿದುಕೊಳ್ಳುತ್ತಾನೆ ಎಂದು ನಾನು ಈ ಕೆಲಸಕ್ಕೆ ಮುಂದಾದೆ. ಅಲ್ಲಿ ಹೋದ ನಂತರ ಯಾವ ಹುಡುಗಿಯೂ ಅವರ ಮುಖವನ್ನು ಯಾವ ಸಂಬಂಧಿಕರಿಗೂ ತೋರಿಸಲು ಇಷ್ಟಪಡುವುದಿಲ್ಲ, ತೋರಿಸುವುದಿಲ್ಲ. ಅದಕ್ಕೋಸ್ಕರ ಅಲ್ಲಿಗೆ ನಾನು ದೂಡಿದೆ. ಅವರಿಂದ ನೀನು ಹಣವನ್ನು ವಸೂಲಿ ಮಾಡಿದ್ಯಲ್ಲ, ಅದು ಏನು ಮಾಡಿದ್ಯಾ? ಅದು ನಾನು ಅವನಿಗೆ ನೀಡಿದ್ದೇನೆ, ಸ್ವಲ್ಪ ನನ್ನಲ್ಲಿದೆ ಎಂದು ಹೇಳಿದರು. ಆಗ ರವಿ, ಪಾಪ ನೀನು ಕೆಟ್ಟ ಕೆಲಸವನ್ನು ಮಾಡಿ ನನಗೆ ಮೋಸ ಮಾಡಿದ್ದಲ್ಲದೆ ಈ ಪಾಪದ ಅಪ್ಪ ಅಮ್ಮ ಇಲ್ಲದ ನನ್ನ ಮುದ್ದು ಮಗಳನ್ನು ಹಾಳು ಮಾಡಲು ಹೊರಟಿದ್ಯಲ್ಲ, ಅವಳ ಜೀವನವನ್ನು ಸರ್ವನಾಶ ಮಾಡಬೇಕು ಅಂತ ಆ ನರಕಕ್ಕೆ ತಳ್ಳಿದ್ಯಲ್ಲ, ಇದಕ್ಕೆ ತಕ್ಕ ಶಿಕ್ಷೆಯನ್ನು ಕಾನೂನು ನಿನಗೆ ಕೊಡಬೇಕು, ನೀನು ಅದನ್ನು ಅನುಭವಿಸಬೇಕು.
ಓಕೆ ಮಮ್ಮಿ.
ನೀನು ಮಾಡಿದ ತಪ್ಪಿನ ಅರಿವು ನಿನಗೆ ಆಗಲೇಬೇಕು ಎಂದು ಪೊಲೀಸರ ಹತ್ರ ಇವರನ್ನು ಅರೆಸ್ಟ್ ಮಾಡಿ ಎಂದು ಮಾವ ಹೇಳಿದ್ರು.
ಸರಿ, ಈಗ ಮಲ್ಕೋ.
ಪೊಲೀಸರು ಅವರ ಕೈಗೆ ಕೋಲವನ್ನು ಹಾಕಿದ್ರು. ಆರ್ಯ ನನ್ನತ್ರ ಬಂದು ಕ್ಷಮೆ ಕೇಳಿದ. ಆಗ ಅತ್ತೆ ತುಂಬಾ ಬೇಡಿಕೊಂಡ್ರು. ಮುಂದೆ ನಾನು ಈ ರೀತಿಯ ತಪ್ಪನ್ನು ಮಾಡೋದಿಲ್ಲ, ನನ್ನನ್ನು ಜೈಲಿಗೆ ಹಾಕಬೇಡಿ, ಕ್ಷಮಿಸಿ ನನ್ನನ್ನು, ನಾನು ಚೆನ್ನಾಗಿ ನೋಡಿಕೊಳ್ಳುತ್ತೇನೆ, ನನ್ನ ತಪ್ಪಿನ ಅರಿವು ನನಗಾಗಿದೆ. ಆದರೆ ಎಲ್ಲರಿಗೂ ಮಾತಿನ ಮೂಲಕ ತಪ್ಪಿನ ಅರಿವಾದರೆ ಕಾನೂನು ಯಾತಕ್ಕಾಗಿ? ಕಾನೂನಿನ ನಿಯಮವನ್ನು ಎಲ್ಲರೂ ಪಾಲಿಸಬೇಕು, ಕಾನೂನಿನ ಭಯ ಬರಬೇಕು. ಅತ್ತೆ ಮಾಡಿದ ತಪ್ಪಿಗೆ ಸರಿಯಾದ ಶಿಕ್ಷೆ ಆಯಿತು. ಮುಂದೆ ಮಾವ ನನಗೂ ಆರ್ಯನಿಗೂ ಸರಳವಾಗಿ ದೇವಸ್ಥಾನದಲ್ಲಿ ಮದುವೆ ಮಾಡಿಸಿದ್ರು. ನಮ್ಮ ಜೀವನ ಮಾವನ ಮನೆಯಲ್ಲಿ ಅನ್ಯೋನ್ಯವಾಗಿ ನಡೆಯುತ್ತಿದೆ. ಧನ್ಯವಾದಗಳು.